ನಮಸ್ಕಾರ, ಬಿಗ್ ಬಾಸ್ ಕತೆ ನಮ್ಮ ಜೊತೆ ವಿಶೇಷ ಕಾರ್ಯಕ್ರಮಕ್ಕೆ ಸ್ವಾಗತ. ನಾನು ಸಿಂಚನಾ. ನಿನ್ನೆ ಬಿಗ್ ಬಾಸ್ ಒಂದು ಬಿಗ್ ಟ್ವಿಸ್ಟ್ ಕೊಟ್ಟಿದ್ದಾರೆ. ಅಂದ್ರೆ ಇದು ಸೀಸನ್ 12, 12 ಅಂದ್ರೆ ಒಂದರ ಪಕ್ಕ ಎರಡು, ಎರಡು ಅಂದ್ರೆ ಡಬಲ್ ಅಂತ. ಸೊ ಹೀಗಾಗಿ ಈ ಸಲ ಡಬಲ್ ಫಿನಾಲೆ, ಡಬಲ್ ವಿನ್ನರ್ ಇದ್ರೂ ಇರಬಹುದು ಅಂತ ಹೇಳಿ ಒಂದು ದೊಡ್ಡ ಟ್ವಿಸ್ಟ್ ಅನ್ನೇ ಬಿಗ್ ಬಾಸ್ ನಿನ್ನೆ ಎಪಿಸೋಡ್ನಲ್ಲಿ ಕೊಟ್ಟರು. ಅಂದ್ರೆ ಮೂರನೇ ವಾರಕ್ಕೆ ಒಂದು ಫಿನಾಲೆ ಇರುತ್ತೆ, ಅಲ್ಲಿ ಒಬ್ಬ ವಿನ್ನರ್ ಕೂಡ ಇರ್ತಾನೆ ಅಂತ ಹೇಳಿದ್ದಾರೆ ಬಿಗ್ ಬಾಸ್. ಸೊ ಯಾವ ರೀತಿ ನಡೆಯುತ್ತೆ ಈ ಆಟ, ಜೊತೆಗೆ ನಿನ್ನೆ ಎಪಿಸೋಡ್ನಲ್ಲಿ ಏನೆಲ್ಲ ಆಯಿತು, ಇದೆಲ್ಲ ಇವತ್ತು ಡಿಸ್ಕಸ್ ಮಾಡೋಣ. ಇದೇ ಈ ಹೊತ್ತಿನ ವಿಶೇಷ ಬಿಗ್ ಬಾಸ್ ಕಥೆ ನಮ್ಮ ಜೊತೆ. Day 2 of Bigg Boss ಹೇಗಿತ್ತು ಅಂತ ಡಿಸ್ಕಸ್ ಮಾಡೋದಕ್ಕೆ ನಮ್ಮ ಸ್ಟುಡಿಯೋಗೆ ಬಂದಿರುವಂಥ ನನ್ನ ಕೊಲೀಗ್ಸ್ನ welcome ಮಾಡಿಬಿಡೋಣ. ಮೊದಲಿಗೆ ನೇತ್ರ ಅವರಿದ್ದಾರೆ. Hi Netra, welcome to the show.
ನಮಸ್ತೆ.
ಜೊತೆಗೆ ರಘುವೀರ್ ಅವರಿದ್ದಾರೆ. ಹೆಲೋ ರಘುವೀರ್ ಅವರೇ, welcome to the show.
ನಮಸ್ತೆ ಮೇಡಮ್.
Yes Netra ಅವರೇ, ನಿಮ್ಮಿಂದ ಸ್ಟಾರ್ಟ್ ಮಾಡೋದಾದ್ರೆ ನಿನ್ನೆ ಒಂದು ಬಿಗ್ ಟ್ವಿಸ್ಟ್ ಕೊಟ್ಟಿದ್ದಾರೆ ಬಿಗ್ ಬಾಸ್, ಅಂದ್ರೆ ಡಬಲ್ ಫಿನಾಲೆ ಅಂತ. ಅದು ಕೂಡ ಮೂರನೇ ವಾರದಲ್ಲಿ. ನೀವು ಯಾರು ವಿನ್ನರ್ ಅಂತ ನೋಡೋದಕ್ಕೆ ಫೈನಲ್ಸ್ ತನಕ ಕಾಯಬೇಕಾಗಿಲ್ಲ, ಅಂದ್ರೆ 100 ದಿನ ಕಾಯಬೇಕಾಗಿಲ್ಲ, ಮೂರೇ ವಾರದಲ್ಲಿ ಗೊತ್ತಾಗುತ್ತೆ ಅಂತ. ಸೊ ಈ ಟ್ವಿಸ್ಟ್ ಬಗ್ಗೆ ಏನು ಹೇಳ್ತೀರಾ? ಎಕ್ಸ್ಪೆಕ್ಟ್ ಮಾಡಿದ್ರೆ ಇದನ್ನ?
ಇಲ್ಲ, ಎಕ್ಸ್ಪೆಕ್ಟ್ ಮಾಡಲಿರಲಿಲ್ಲ. ಆದರೆ ಹೋದ ಸಲ ಹೆಂಗಾಗಿತ್ತಂತಂದ್ರೆ ರೀ, ಅವ್ರ ಒಂದು ಅವ್ರದ್ದು ಬಿಗ್ ಬಾಸಿಂದನ ಚೇಂಜ್ ಆಗಿತ್ತು. ಅಂದ್ರೆ ಅವ್ರದ್ದು ರಾಜ ರಾಣಿ ಈ ಥರ ಟ್ವಿಸ್ಟ್ ಎಲ್ಲ ಅರ್ಹರು ಅನರ್ಹರು ಅಂತ ಈ ಥರ ತೊಗೊಂಡು ಸ್ವರ್ಗ ನರ್ಕ ಅಂತ ಈ ಥರ ತೊಗೊಂಡು ಹೋಗಿದ್ರು.
ಹ್ಮ್ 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 ಸ್ವರ್ಗ ನರ್ಕ ಅಂತೆಲ್ಲ ಮಾಡಿದ್ರು. ಹೌದು,
ಬಟ್ ಈ ಸಲ ಅವ್ರ ಒಂಟಿ ಜಂಟಿ ಅಂತ ಹೇಳಿ ತೊಗೊಂಡು ಹೋಗಿದ್ದಾರೆ.
ಜಂಟಿ.
ಬಟ್ ಅದರಲ್ಲೂ ಲಾಸ್ಟ್ ಟೈಮ್ ಸೆರೆಮನೆ, ಜೈಲು, ಕಳಪೆ ಈ ಥರ ಎಲ್ಲ ಕೊಡ್ತಿದ್ರು. ಬಟ್ ಈ ಸಲ ಹೆಂಗೆ ಮಾಡ್ಯಾರ ಅಂತಂದ್ರೆ ಅವ್ರವರೇ ಬೋರ್ಡ್ ಹಾಕೊಳ್ಳೋದು ಅನರ್ಹರು ಅಂತಂದು ಹೇಳಿ.
ಜೊತೆಗೆ ಜೈಲ್ ಕೂಡ ಇಲ್ಲ ಅನ್ಸುತ್ತೆ, ಅಂದ್ರೆ ಎಲ್ಲೂ ಪ್ರಾಪರ್ಟಿಲಿ ಇಲ್ಲ.
ಜೈಲು ಇಲ್ಲ, ಹೌದು. ಅಂದ್ರೆ ಪ್ರತಿ ಸಲ ಮನೇನೂ ಡಿಫ್ರೆಂಟ್ ಇತ್ತು, ಈ ಸಲ ಮನೇನ ಡಿಫ್ರೆಂಟ್ ಐತ್ರಿ. ಅಂದ್ರೆ ಅರಮನೆ ಗತೆ ಮಾಡ್ಯಾರ, ಅಂದ್ರೆ ದಸರಾ ಅಲ್ಲ, ಹಾಗಾಗಿ ನಮ್ಮ ನಾಡ ಒಂದು ಹೆಮ್ಮೆಯನ್ನು ಹೆಚ್ಚಿಸೋಕೆ ಈ ಸಲ ನಮ್ಮ ಬಿಗ್ ಬಾಸ್ ಮನೇನು ತಯಾರಾಗಿ ನಿಂತೈತಿ ಅನ್ಬೋದು. ಚಲೋ ಮಾಡ್ಯಾರ. ಆದ್ರೆ ಈ ಸಲ ಎರಡೆರಡು ಇಬ್ರಿ ಅನರ್ಹರು ಅಂದ್ರೆ ಜಂಟಿಗಳಿಗೆ ಅನರ್ಹರು ಅಂತ ಹೇಳ್ಕೊಟ್ಟಿದ್ದಾರೆ.
ಹ್ಮ್ ಹ್ಮ್ ಹ್ಮ್
ಎರಡೆರಡು ಜೋಡಿ ಅಂತ ಆಗ್ಯಾವಲ್ಲ. ಸೊ ಪ್ರತಿ ಸಾರಿನೂ ಒಬ್ರು ಕಳಪೆಗೆ ಹೋಗ್ತಿದ್ರು, ಅಚಾನಕ್ಕಾಗಿ ಇಬ್ರು ಕಳಪೆಗೆ ಹೋಗಿದ್ರು.
ಹ್ಮ್
ಈ ಸಲ ಅನರ್ಹರು ಅಂತ ಹೇಳಿ ಇಬ್ರಿಬ್ರು ಜಂಟಿಗಳಿಗೆ ಕೊಟ್ಟಾರಲ್ಲ, 6 ಜನ ಆಗಿದಾರ.
ಟೋಟಲ್ 6 ಜನ ಆಗಿದ್ದಾರೆ. ಹೌದು. ಹ್ಮ್ ಹ್ಮ್
ಈ ಸಲ ಅವರು ಇಬ್ರು ಎಲಿಮಿನೇಟ್ ಆಗೋ ಚಾನ್ಸಸ್ ಇರ್ಬೋದಾ ಅಂತ ಹೇಳಿ ಅವ್ರು ಹೇಳಿದಾರೆ ಆಲ್ರೆಡಿ ಬಿಗ್ ಬಾಸ್.
ಹೌದು. ಹ್ಮ್ ಹ್ಮ್
ಈ ಸಲ ಹೆಂಗಾಕೈತಿ ಹೇಳಕ್ ಬರಂಗಿಲ್ಲ, ಒಂಟಿಯಾಗಿನೂ ಹೋಗ್ಬೋದು, ಗುಂಪಾಗಿನೂ ಹೋಗ್ಬೋದು, ಇಬ್ಬರಾದ್ರೂ ಹೋಗ್ಬೋದು ಅಂತ ಹೇಳಿ. ಅದನ್ನೇನು ಟ್ವಿಸ್ಟ್ ಮೇಲೆ ಟ್ವಿಸ್ಟ್ ಕೊಟ್ಟಂಗೆ ಆಗತೈತಿ ಬಿಗ್ ಬಾಸ್.
ನಮಗೂ ಕಾದು ನೋಡೋದು ಇನ್ನೂ ಐತಿ. ಈಗ ಸಡನ್ನಾಗಿ ನಾವು ಏನಾರ ಒಂದು ಒಪಿನಿಯನ್ ಕೊಟ್ಟೇವಂದ್ರೆ ಅದು ನೆಕ್ಸ್ಟ್ ಟೈಮಿಗೆನ ಚೇಂಜ್ ಆಗಿಬಿಡ್ತೈತಿ. ಆ ಥರ ಬಿಗ್ ಬಾಸ್ ಒಂದು ಟ್ವಿಸ್ಟನ್ನ ಇಟ್ಟಾರ, ನೋಡ್ಬೇಕು ಏನಾಕೈತಿ ಅಂತ ಹೇಳಿ.
ಎಸ್, ಇನ್ನು ರಘುವೀರ್ ಅವರು, ಈ ಸಲ ಇಬ್ರು ವಿನ್ನರ್ ಇರ್ಬೋದಾ ಬಿಗ್ ಬಾಸ್ ಸೀಸನ್ 12ರಲ್ಲಿ?
ಹೌದು, ನಮಗೂ ನಾವು ಹಿಂದ್ಗಡೆ ಸೀಸನ್ನ ನೋಡೋದಕ್ಕೆ ಹೋದರೆ ನಾವು ಸೀಸನ್ 9ಕ್ಕಿಂತ ಮೊದಲೇ OTT season ಅಂತ ನೋಡಿದ್ವಿ. ಅಲ್ಲೂ ನಾವು ಎರಡು ವಿನ್ನರ್ಸನ್ನೇ ನೋಡಿದ್ವಿ.
ಹೌದು.
ಯಾಕಂದರೆ OTTನ ನಾವು ಸಪ್ರೇಟ್ ಸೀಸನ್ ಆಗಿ ನೋಡೋಕ್ಕಾಗಿಲ್ಲ. ಯಾಕಂದರೆ ಅದು OTT season continue ಆಗಿ ರೂಪೇಶ್ ಶೆಟ್ಟಿ ಅವರೇ ನಮ್ಮ ಈ ಬಿಗ್ ಬಾಸ್ ಸೀಸನ್ 9ಅಲ್ಲೂ ವಿನ್ ಆಗಿದ್ರು.
continue ಆಯ್ತದೆ. ವಿನ್ನರ್ ಆದ್ರು.
ಅದೇ ಒಂದು ರೀತಿಯಲ್ಲೂ ಈ ಬಿಗ್ ಬಾಸ್ನು ಕಾನ್ಸೆಪ್ಟ್ನು ತಂದಿರ್ಬೋದಾ ಅಂತ ಒಂದು ಕುತೂಹಲ ಇದೆ ನಮಗೆ. ಬಿಗ್ ಬಾಸ್ ಕುತೂಹಲನೇ ಇಡ್ತಾ ಇದೆ ಯಾವಾಗಿಂದಲೂ ನಮಗೆ ಕುತೂಹಲನೇ ಮುಂದೆ ಪ್ರತಿ ಸೀಸನಲ್ಲೂ.
ಪ್ರತಿ ಸೀಸನಲ್ಲೂ ಇದ್ದೇ ಇದೆ. ಹೌದು.
ಹೌದು, ಅದೊಂದಿದೆ ಇದೆ. ಅದ್ರ ಜೊತೆ ಎಲಿಮಿನೇಷನ್ಗಳ ಬಗ್ಗೆ ಜಾಸ್ತಿ ಫೋಕಸ್ ಮಾಡಿದ್ದಾರೆ ಈ ನಿನ್ನೆ ಫಿನಾಲೆಯಲ್ಲಿ. ಗುಂಪು ಗುಂಪಾಗಿ ಹೋಗ್ಬೋದು ಅಥವಾ ಒಂಟಿಯಾಗೂ ಹೋಗ್ಬೋದು ಅಂತ. ಇದ್ರ ಮೇಲೆ ನಾವು ತಿಳ್ಕೊಬೇಕಾಗಿರೋದೇನೆಂದರೆ, ಹೌದು, ಕೆಲವೊಂದಿಷ್ಟು ಜನ ಎಲಿಮಿನೇಷನ್ ಆಗ್ಬೋದು. 18 ಜನದ ಒಳಗೆ ಕೆಲವೊಂದಿಷ್ಟು ಜನ ಮನೆಗೂ ಹೋಗ್ಬೋದು ಅಥವಾ ಅವರು ಮತ್ತೆ ಕೆಲವೊಂದಿಷ್ಟು ಜನ ಬರ್ಲೂಬೋದು. ಯಾಕಂದರೆ ನಾವು ಬೇರೆ ಬೇರೆ ಭಾಷೆಯಲ್ಲೂ ನೋಡಿರ್ತೇವೆ ಬಿಗ್ ಬಾಸು, ಅಲ್ಲೂ ಇದೇ ಥರ ಕಾನ್ಸೆಪ್ಟ್ಗಳು ಬಂದಿರ್ತವೆ, ಅಲ್ಲೂ ಇದೇ ರೀತಿಯಾದ ಸನ್ನಿವೇಶಗಳು ನಡೆದು ಅಲ್ಲೂ ಇದೇ ಥರ ಕಾನ್ಸೆಪ್ಟನ್ನು ತಂದು ಅಲ್ಲೂ ಸ್ಪರ್ಧಿಗಳು ಎಲಿಮಿನೇಟ್ ಆಗಿ ಮನೆ ಹೋಗಿರೋದು ಮತ್ತು ಹೊಸ ಹೊಸ ಕಂಟೆಸ್ಟ್ಗಳನ್ನು ತಂದು ಬಿಗ್ ಬಾಸ್ ಮನೆಗೆ ಆಟ ಆಡ್ಲಿಕ್ಕೆ ಬಿಟ್ಟಿರೋದನ್ನು ನಾವು ನೋಡಿದ್ದೇವೆ. ಅದು ಇಲ್ಲಿ ಆಗ್ಬೋದಾ ಅನ್ನೋ ಒಂದು ಕುತೂಹಲ. kannada ಬಿಗ್ ಬಾಸ್ನಲ್ಲೂ ಅಂಥದೇ ಒಂದು ಹೆಜ್ಜೆ ಇಡ್ತಾರಾ ಅಂತ ಕಾದ್ ನೋಡಬೇಕಾಗಿದೆ ಬಿಗ್ ಬಾಸ್.
ಬಿಗ್ ಬಾಸ್ ಮನೆ ಹೆಂಗಾಗೈತಿ ಅಂದ್ರೆ ಒಂಥರ ಈಗ ಅಡ್ಡಗೋಡೆ ಮ್ಯಾಲೆ ದೀಪ ಇಟ್ಟಂಗೆ ಅಂತಾರಲ್ಲ, ಹಂಗೆ ಆಗ್ಬಿಟ್ಟೈತಿ.
ಹೌದು, ಯಾವಾಗ ಏನಾಗುತ್ತೆ ಅಂತನೂ ಗೊತ್ತಾಗಲ್ಲ.
ಹಾಂ, ಯಾವಾಗ ಏನಾಗುತ್ತೆ ಅಂತನೂ ಆಗತಿಲ್ಲ.
ಯಾಕಂದ್ರೆ ಫಸ್ಟ್ ಡೇನೆ ಎಲಿಮಿನೇಷನ್ ಅದೊಂದು ಅನ್ಎಕ್ಸ್ಪೆಕ್ಟೆಡ್, ಆ ಹುಡುಗಿನ ಎಲಿಮಿನೇಟ್ ಮಾಡಿದ್ದು.
ಹಾಂ, ಅವಳು ಮಾಡಿ ಅದು ಒಂದು ಜನರಿಗೆಲ್ಲ ಬೇಜಾರು ತರುವಂಥ ಮಾತು. ನಿನ್ನೆನೂ ಸಾಕಷ್ಟು ಟ್ರೋಲ್ಸ್ಗಳಿಗೆ ಗುರಿ ಆಗ್ಬಿಟ್ಟೈತಿ ಬಿಗ್ ಬಾಸ್. ಆದರೆ ಇನ್ಮೇಲೆ ನೋಡ್ಬೇಕು ಯಾವ ಥರ ನಡೆಸ್ತಾರಂತೇಳಿ.
ಅಂದ್ರೆ ಬಿಗ್ ಬಾಸ್ ಅವ್ರಿಗೆ ಟ್ರೋಲ್ಸ್ ಮಾಡ್ದಂಗೂ ಇನ್ನೂ ಅವರಿಗೆ TRP ಜಾಸ್ತಿ ಆಗುತ್ತೆ, ಲಾಭ ಜಾಸ್ತಿ ಆಗುತ್ತೆ, ರೀಚ್ ಜಾಸ್ತಿ ಆಗುತ್ತೆ.
TRP ಜಾಸ್ತಿ, ಹಾಂ, ಜಾಸ್ತಿ ಆಗುತ್ತೆ.
ಹೌದು.
ಆದ್ರೂ ಅದೊಂದು ಎಲ್ಲೋ ಕಳಪೆ ಒಂದು ಸುದ್ದಿ ಅಂತ ಹೇಳ್ಬೋದು. ಯಾಕಂದರೆ ಇಷ್ಟು ದಿನ ಆದರೂ ಬಿಗ್ ಬಾಸ್ ಬಗ್ಗೆ ಆ ಥರ ಏನೂ ಬಂದಿರಲಿಲ್ಲ. ಇವಾಗ ಒಂದೇನೋ ಕೆಟ್ಟ ಇದಕ್ಕೆ ನೆಗೆಟಿವ್ ಥಿಂಗ್ಸ್ಗೆ ಕಾರಣ ಆಗತೈತಿ ಅಂತ ಹೇಳ್ಬೋದು.
ಇನ್ನು ನಿನ್ನೆ ಮಲ್ಲಮ್ಮ ಅವ್ರ ಶೋ ಅಂತ ಹೇಳ್ಬೋದು. ಯಾಕಂದ್ರೆ ಸ್ಟಾರ್ಟಿಂಗ್ ಪಾಪ ಹತ್ರು ಅವರು ಅಳ್ಳೋದ್ರ ಮೂಲಕ ಎಪಿಸೋಡ್ ಸ್ಟಾರ್ಟ್ ಆಯಿತು. ಆಮೇಲೆ ಡಂಬಲ್ಸ್ ಎಲ್ಲ ಇಟ್ಕೊಂಡು ಎಕ್ಸರ್ಸೈಸ್ ಮಾಡಿದ್ರು, ಓಡಿದ್ರು ಧ್ರುವಂತ್ ಅವ್ರ ಹಿಂದ್ಗಡೆ. ಸೊ ಮಲ್ಲಮ್ಮ ಅವ್ರ ಬಗ್ಗೆ ಏನು ಹೇಳ್ತೀರಾ?
ಮಲ್ಲಮ್ಮ ಒಂಥರ ಸಣ್ಣ ಮಗು ಇದ್ದಂಗೆ ಆಕಿ. ಅಲ್ಲೇ ಫುಲ್ ವಯಸ್ಸಾಗೈತಿ ಅಂತಂದ್ರೂ
ಜೊತೆಗೆ ಅಲ್ಲಿರೋ ಕಂಟೆಸ್ಟೆಂಟ್ಸ್ ಹೇಳೋ ಪ್ರಕಾರ ಮಲ್ಲಮ್ಮ ಇನ್ನೋಸೆಂಟ್ ಅಲ್ಲ, ಸ್ಮಾರ್ಟ್ ಸ್ಮಾರ್ಟ್ ಅಂತಲೂ ಹೇಳ್ತಿದ್ದಾರೆ. ಅದ್ರ ಬಗ್ಗೆನೂ.
ಅಂದ್ರೆ ಆಕಿಗೆ ಮೊನ್ನೆಯಿಂದ ಧ್ರುವಂತ್ ಅವರು ಸಪೋರ್ಟ್ ಆಗಿ ಆ ಮನೆ ಹೆಂಗೈತಿ, ಹೆಂಗೆ ಇಲ್ಲೆಲ್ಲ ಇರ್ಬೇಕು, ಇದಂದ್ರೆ ಏನು ಅದಂದ್ರೆ ಏನು ಅಂತ ಎಲ್ಲ ತಿಳಿಸ್ಕೊಡಾತಿದ್ರು. ಹಂಗೆ ನಿನ್ನೆನೂ ಒಂದು ಸ್ವಲ್ಪ ನೀವೇನಾರ ಅವ್ರು ಕೇಳಿದಾಗ ಹಿಂಗೆ ರೆಸ್ಪಾನ್ಸ್ ಮಾಡ್ಬೇಕಂತಂದು ಹೇಳಿ ಅವ್ರ ಧನುಷ್ ಅವರು ಹೇಳ್ಕೊಡ್ತಿದ್ರು. ಅದರ ಆ ರೀಸನ್ ಮೇಲೆ ಆಕೆ ಸ್ವಲ್ಪ ನಿನ್ನೆ ಮಾತಾಡೋದು ಕಲ್ತಾಳ ಅಂತ ಹೇಳ್ಬೋದು. ಅದು ಬಿಟ್ರೆ ಮತ್ತು ಬೇರೆ ಆ ಥರ ಏನೂ ಬುದ್ಧಿ ಓಡಿಸಿ ಮಾತಾಡತ್ತಿಲ್ಲ. ಅಂದ್ರೆ ಆಕಿಗೆ ಗೊತ್ತಾಗಂಗಿಲ್ಲ ರೀ ಇನ್ನು ಹೆಂಗೆ ಮಾತಾಡ್ಬೇಕು ಏನಂತಂದು ಹೇಳಿ.
ಹೌದು.
ಅವ್ರ ಮನೆಯಿಂದ ಸ್ವಲ್ಪ ಹೇಳ್ಕೊಟ್ಟಾರಂತಂದು ಹೇಳಾಕಿ ನಿನ್ನೆ ಅದನ್ನು ಮಾತಾಡ್ತಿದ್ಲು. ಆದ್ರೆ ಅವ್ರು ಲಾಸ್ಟಿಗೆ ಏನೋ ಅಂದ್ರೂ ಪಟನ್ ನಕ್ ಬಿಡ್ತಾರಲ್ಲ, ಅದ್ರ ಮೇಲೆ ಗೊತ್ತಾಕೈತೆ ಅವ್ರು ಎಷ್ಟು ಇನ್ನೋಸೆಂಟ್, ಯಾವ ಥರನೂ ಇನ್ನೂ ಆಟ ಆಡತ್ತಿಲ್ಲ, ಅವ್ರು ಇನ್ನೂ ಸ್ಟಾರ್ಟ್ ಮಾಡಿಲ್ಲ. ಬಟ್ ಮಾತಾಡಿರ್ಬೋದು, ಆಟ ಇನ್ನೂ ಸ್ಟಾರ್ಟ್ ಮಾಡಿಲ್ಲ, ನೋಡ್ಬೋದು.
ಹ್ಮ್ ಹ್ಮ್ ಓಕೆ.
ನನ್ನ ಪ್ರಕಾರ ಹೇಳಕ್ ಬಂದ್ರೆ ಮಲ್ಲಮ್ಮ ಅವರೇ ಗೇಮ್ ಸ್ಟಾರ್ಟ್ ಮಾಡಿದ್ದಾರೆ ಅನ್ಕೊಂತೀನಿ ನನ್ನ ಪ್ರಕಾರ. ಯಾಕಂತ ಇನ್ನೋಸೆಂಟ್ ಅಲ್ಲ, ಯಾಕಂದ್ರೆ ಅವ್ರು ನಿನ್ನೆ ರೀಸನ್ ಕೊಟ್ರಲ್ಲ ಮಾಳು ಅವರಿಗೆ, ಹಳ್ಳಿ ಜನ ಅಂತ ಹೇಳಿ ನನ್ನನ್ನು ಇವರು ಯಾರು ನಮ್ಮ ಗಿಲ್ಲಿ ನಟ ಅವರು ತನ್ನನ್ನ ಹಳ್ಳಿಯವರು ಅಂತ ಕಡೆಗಣಿಸ್ತಾ ಇದ್ದಾರೆ ಅಂತ ಈ ಥರ ಎಲ್ಲ ವಿಚಾರ ಮಾಡ್ತಿದ್ದಾರೆ ಅಂದ್ರೆ ಅವರು ಇನ್ನೋಸೆಂಟ್ ಅಲ್ವೇ ಅಲ್ಲ, ಅವರು ಸ್ಮಾರ್ಟ್ ಆಗಿ ಗೇಮನ್ನು ಆಟ ಆಡ್ತಿದ್ದಾರೆ.
ಸೊ ಇನ್ನೋಸೆಂಟ್ ಅಲ್ಲ ಅಂತ ನಿಮ್ಮ ಪ್ರಕಾರ? ಹಾ, ನೀರ್ ತಂದು ಕೊಡ್ಲಿಲ್ಲ ಅಂತ. ಹೌದು. ಸ್ಮಾರ್ಟ್ ಇದ್ದಾರೆ ಅಂತ.
ಅವರಿಗೆ ಹೇಗೆ ಆಡಬೇಕು ಅನ್ನೋದು ತಿಳ್ಕೊಂಡು ಬಂದಿದ್ದಾರೆ ಅವರು. ಈಗ ಮತ್ತೆ ಧ್ರುವಂತ್ ಅವರು ಕೊಡ್ತಿರುವಂಥ ಒಂದು ಸಜೆಷನ್ ಮೇಲೆ ಅವ್ರು ಆಡ್ತಿದ್ದಾರೆ. ಒಂಟಿಗಳ ಜೊತೆನೇ ಜಾಸ್ತಿ ಇದ್ದು ಅವ್ರುಗಳ ಮಾತನ್ನ ಕೇಳ್ತಿದ್ದಾರೆ, ಜಂಟಿಗಳ ಜೊತೆ ಜಾಸ್ತಿ ಬೆರೀತಾನೂ ಇಲ್ಲ. ನಾವು ಅದನ್ನು ಗಮನಿಸಬೇಕಾಗುತ್ತೆ. ಮೈಂಡ್ಗೆ ಮಾಡ್ತಾ ಇದ್ದಾರೆ, ಅವರಿಗೆ ತಕ್ಕಂತೆ ಅವ್ರ ಆಟನ ಆಡ್ಲಿಕ್ಕೆ ಮುಂದುವರಿತಾ ಇದ್ದಾರೆ ಅವರು ಅಂತ ನನ್ಗನ್ಸುತ್ತೆ.
ಇನ್ನು ಮನೆಯಲ್ಲಿ ಮಲ್ಲಮ್ಮ ಒಂದ್ ಕಡೆ, ಜೊತೆಗೆ ಇನ್ನೊಂದು ಮಾಳು ಮೇಲೂ ಕೂಡ, ಅಂದ್ರೆ ಅವರಿಬ್ರು ಇನ್ನೋಸೆಂಟ್ ಅಲ್ಲ, ಸ್ಮಾರ್ಟ್ ಅಂತ ಹೇಳ್ತಾರೆ. ಈಗ ನೀವು ಮಲ್ಲಮ್ಮ ಅವ್ರು ಇನ್ನೋಸೆಂಟ್ ಅಲ್ಲ ಅಂದ್ರೆ ಮಾಳು ಬಗ್ಗೆ ಏನ್ ಅನ್ಸುತ್ತೆ?
ಮಾಳು ಅವರು ಇನ್ನೋಸೆಂಟೇ ಅನಿಸ್ತಾರೆ. ಯಾಕಂದ್ರೆ ಅವರಿಗೆ ನಿನ್ನೆ ಅವರೆಲ್ಲರೂ ಕೊಟ್ಟ ಕಾರಣಗಳು ಅವರಿಗೆ ಎಷ್ಟೋ ಒಂದ್ಸಲ ಹರ್ಟ್ ಆಗಿತ್ತು. ಅವರು ಎಷ್ಟೋ ಟ್ರೈ ಮಾಡಿದ್ರು. ಅಂದ್ರೆ ಇಲ್ಲಿ ಏನಾಗ್ಬಿಟ್ಟಿದೆ ಅಂದ್ರೆ ಸೆಲೆಬ್ರಿಟಿಗಳು ಒಂದ್ ಕಡೆ ಆಗಿರ್ತಾರೆ, ಹೌದು, ಅವ್ರ ಕಡೆ ಒಂದ್ ಕಡೆ ಆಗುತ್ತೆ, ಇವರು ಹೊರಗಿಂದ ಬಂದಿರೋದು ಅಂತ ಅವರಿಗೆ ಒಂದು ಫೀಲ್ ಆಗಿರುತ್ತೆ.
ಆ ಸೀರಿಯಲ್ ಅವ್ರು ಒಂದ್ ಕಡೆ. ಹೌದು.
ನಮಗೆ ಒಂಥರ ಔಟ್ಸೈಡರ್ ಫೀಲ್ ಆಗಿತ್ತು ಅನ್ಸ್ಕೊಂಡು ಸುಮ್ಮನೆ ಒಂದು ಜಾಗದಲ್ಲಿ ಇದ್ರೂ ಕೂಡ ಅವರು ಹಾಡು ಹೇಳಿ ತಮ್ಮ ಏನು ಕೌಶಲ್ಯ ಇದಾನೆ ಅದನ್ನ ತೋರಿಸ್ಕೊಂಡಿದ್ರು.
ಹ್ಮ್ ಹ್ಮ್
ಆದರೆ ಅವರಿಗೆ ಎಲ್ಲರಿಗೂ ಬಂದು ಅವರಿಗೆ ಒಂದು ನಾಮಿನೇಟ್ ಮಾಡಿ ಅಥವಾ ಫಿನಾಲೆ ವೀಕಿಂದ ಹೊರ ಹಾಕುವ ಒಂದು ಪ್ರಕ್ರಿಯೆಯನ್ನ ಏನು ನಡೆಸಿದ್ರಲ್ಲ, ಅದರಲ್ಲಿ ಅವರಿಗೆ ಮನಸ್ಸಿಗೆ ನೋವಾಗಿದೆ. ಇನ್ಮೇಲೆ ಅವರು ತಾನು ಚೆನ್ನಾಗಿ ಆಡ್ತೇನೆ ಅಂತ ಹೇಳಿ ಅದರ ಮುಂದುವರಿಸಿದ ರೀತಿ ಹಾಂ ಗೇಮ್ ಸ್ಟಾರ್ಟ್ ಖಂಡಿತ ಖಂಡಿತ ಮಾಡ್ತಾರೆ ಅನ್ಕೊಂತೀನಿ ನಾನು.
ಸೊ ಇನ್ಮೇಲೆ ಗೇಮ್ ಸ್ಟಾರ್ಟ್ ಮಾಡ್ತಾರಾ? ಮಾಡ್ಲೇಬೇಕು ಆ್ಯಕ್ಚುಲಿ.
ಮಾಡುವವರು ಅವ್ರಿಗೆ ಅವ್ರ ಮುಂದೆ ಹೋಗ್ತಾರೆ ಅನ್ನೋ ಅನ್ಕೊಂತೀನಿ ನಾನು. ಅವ್ರು ಯಾಕಂದ್ರೆ ಹಿಂದಿನ ಸೀಸನಲ್ಲೂ ನೋಡಿದ್ವಿ, ಅದೇ ಥರದ ಜನರೇ ನಮ್ಗೆ ಇಷ್ಟ ಆಗ್ತಾರೆ. ಬಿಗ್ ಬಾಸ್ಗೆ ಬೇಕಾಗಿರುವಂಥ ಒಂದು ಮುಗ್ಧ ಮನಸ್ಸೇ ನಮ್ಗೆ ಪ್ರಾಮಾಣಿಕವಾಗಿ ಆಟ ಆಡುವಂಥವರೇ ಬೇಕಾಗ್ತಾರೆ.
ಜೊತೆಗೆ ಹಾಡು ಹೇಳ್ತಾರೆ, ಒಂದು ಎಂಟರ್ಟೈನ್ಮೆಂಟ್ ಕೂಡ ಸಿಗುತ್ತೆ ಅವರಿಂದ.
ಹೌದು, ನಿನ್ನೆನೂ ನೋಡಿದ್ವಲ್ಲ, ಚೆನ್ನಾಗಿ ಹಾಡು ಹೇಳ್ತಾರೆ. ಅದನ್ನೇ ನಾವು ಈಗಂತಲೂ ಅವ್ರು ಹಾಡೋ ಹಾಡುಗಳೇ ಫೇಮಸ್ ಆಗ್ತಾ ಇದ್ದಾವೆ.
ಹೌದು.
ಅಂಥವರೇ ನಮ್ಮ ಈಗ ವೀಕ್ಷಕರಿಗೆ ಬೇಕಾಗಿರೋದಂತ ಹೇಳ್ಬೇಕು ಇಷ್ಟಪಡ್ತೀನಿ ಮೇಡಮ್.
ಎಸ್, ಇನ್ನು ನೇತ್ರ ಅವರೇ, ಈಗ ಬಿಗ್ ಬಾಸ್ ಅಂದರೆ ಅಲ್ಲಿ ಕಪಲ್ಸ್ ಇರಲೇಬೇಕು. ಸೊ ಒಂದು ಸ್ಟಾರ್ಟಿಂಗಲ್ಲೇ ಅನಿಸ್ತಿತ್ತು, ಅಂದರೆ ಲಾಂಚ್ ಟೈಮಲ್ಲೇ ಯಾರಾಗ್ಬೋದು ಈ ಸಲ ಕಪಲ್ ಅಂತ. ಬಟ್ ಇಲ್ಲಿ ನೋಡಿದ್ರೆ ಅಭಿಷೇಕ್ ಅವರು ಒಂದು ಜೋಡಿನ ಹುಡ್ಕೋಕೆ ಟ್ರೈ ಮಾಡ್ತಾನೆ ಇದ್ದಾರೆ ಅಂತ ಅನ್ಸುತ್ತೆ. ಯಾಕಂದರೆ ಫಸ್ಟ್ ಡೇ ನೋಡಿದ್ರೆ ಅವರು ರಾಶಿಕಾ ಪೇರ್ ಆಗ್ಬೋದು ಅಂತ ಅನ್ಕೊಂಡಿದ್ವಿ. ಬಟ್ ನಿನ್ನೆ ಅವರು ಮತ್ತೆ ಅಶ್ವಿನಿ ಅವರಿಗೆ I feel you are pretty ಅಂತ ಹೇಳಿದ್ರು. ಸೊ ಏನು ಹೇಳ್ತೀರಾ, ಯಾರ ಜೊತೆ ಪೇರ್ ಆಗ್ಬೋದು ಅವರು?
ಇದೊಂದು ಬಿಗ್ ಬಾಸ್ ಮನೆ ಒಳಗೆ ಏನಾಗ್ಬಿಟ್ಟೈತಂದ್ರೆ, ಹೋದ ತಕ್ಷಣ ಯಾರು ಒಬ್ಬರು ಪೇರ್ ಆಗಬೇಕು, ಆಗ್ಲಿಲ್ಲ ಅಂತಂದ್ರೆ ಅವ್ರದ್ದು ಏನು ಫುಲ್ ಒಂದು ಎಂಟರ್ಟೈನ್ಮೆಂಟ್, ಹಾಂ ಗೇಮ್ ಸ್ಟ್ರಾಟಜಿ.
ಹೌದು, ಅದೊಂದು ಗೇಮ್ ಸ್ಟ್ರಾಟಜಿ.
ಮತ್ತು ಇನ್ನೊಂದು ಅವರಿಂದ ನಮಗೆ ಎಂಟರ್ಟೈನ್ಮೆಂಟನ್ನು ಎಕ್ಸ್ಪೆಕ್ಟ್ ಮಾಡ್ಬೋದು. ಬಟ್ ಜನ್ರಿಗೆ ಅದು ಏನು ಅನ್ನಿಸ್ತೈತೆ ಅಂದ್ರೆ ನೋಡೋರಿಗೆ, ಏನಪ್ಪ ಇವ್ರು ಮನೆ ಒಳಗೆ ಹೆಂಗೆ ಹೋಗಿರ್ತಾರೆ ಹಂಗೆ ಹೊಳ್ಳಿ ಬರಾಕ್ ಬರಂಗಿಲ್ಲ ನೀವ್ರಿಗೆ, ಇಂಥದ ಚಲೋ ಮಾಡಿಬಿಡ್ತಾರಲ್ಲ. ಈಗ ನಾವಾದ್ರೆ ಏನಾರ ಅನ್ಕೋಬೋದ್ರಿ, ನಮಗೆ ಗೊತ್ತಿರ್ತೈತಿ ಹೆಂಗೆ ಏನಂತಂದು ಹೇಳಿ. ಆದ್ರೆ ನಮ್ಗೇನೋ ಸ್ವಲ್ಪ ದೊಡ್ಡ ವಯಸ್ಸಿನವ್ರು ಇರ್ತಾರಲ್ಲ, ಅವ್ರು ಏನು ಅನ್ಕೊಂತಾರ, ಏ ಇವ್ರು ಹೋಗ್ತಾರ ಬರೀ ಇಂಥದ್ದೊಂದು ಕೆಲಸ ಮಾಡ್ಕೊಂಡ್ ಬರ್ತಾರೆ ಇವ್ರು ಏನು ಅಂತ ಹೇಳಿ ಹಂಗೆ ಮಾತಾಡ್ತಿರ್ತಾರೆ. ಆದ್ರೆ ಅಭಿಷೇಕ್ ಮತ್ತು ರಾಶಿಕಾ ಸ್ಟಾರ್ಟಿಂಗ್ ಅವ್ ಮೇಕಪ್ ಮಾಡೋದು ಇದನ್ನೆಲ್ಲ ನೋಡಿ ನಾವು ಹಂಗೆ ಅನ್ಕೊಂಡಿದ್ವಿ.
ಹಾ, ಹೌದು.
ಇವ ಏನು ನಂಗೆ ಕರೆ ಹೇಳ್ಬೇಕಂದ್ರೆ ಅಭಿಷೇಕ್ ಸ್ಟಾರ್ಟಿಂಗ್ ಎಲ್ಲೋ ಚಲೋ ಆಡ್ತಾನ ಅಂತ ನನಗೂ ಅನ್ಸಿತ್ತು.
ಹೌದು ಹೌದು. ಅವ್ರ ಮೇಲೆ ಒಂದು ಎಕ್ಸ್ಪೆಕ್ಟೇಷನ್ ಇತ್ತು, ಈ ರೀತಿ ಫ್ಲರ್ಟ್ ಮಾಡಲ್ಲ ಅಂತ.
ಹಾಂ, ಮಾಡಲ್ಲ, ಸ್ಟ್ರಾಂಗ್ ಆಗಿರ್ತಾನ, ಮೇ ಬಿ ವಿನ್ ಆಗ್ಬೋದು. ತ್ರಿವಿಕ್ರಮ್ ಗತೆ ನಂಗೂ ಒಂದು ಸ್ವಲ್ಪ ಕ್ವಾಲಿಟಿ ಕಾಣ್ತ ಲಾಸ್ಟ್ ಟೈಮ್ ತ್ರಿವಿಕ್ರಮ್ ಗತೆ.
ಅದೇ ತರ ತ್ರಿವಿಕ್ರಮ್ ತರನೇ ಭವ್ಯ ಹಿಂದೆ ಹೋದಂಗೆ ಇಲ್ಲೂ ಸ್ಟಾರ್ಟ್ ಮಾಡ್ತಿದ್ರು.
ಹಾಂ, ಅವನದು ಹಂಗೆ ಆಗ್ಬಿಡ್ತು. ಸ್ಟಾರ್ಟಿಂಗ್ ರಾಶಿಕನ್ ಜೊತೆಗೆ ಮೇ ಬಿ ಏನೋ ಸ್ಟಾರ್ಟ್ ಆಗಂಗೈತಿ ಅಂತ ಅನ್ಕೊಂಡಿದ್ದೆ, ಆದರೆ ಸಡನ್ನಾಗಿ ಐಶ್ವರ್ಯಾಗ ತಿರುಗೈತದ.
ಅಶ್ವಿನಿ ಕಡೆ, ಅಶ್ವಿನಿ ಕಡೆ. ಹಾ,
ಹಾಂ, ಅಶ್ವಿನಿ ಜೊತೆ ತಿರುಗೈತಿ ಅದು. ನಿನ್ನೆ ಹಿಂದೆ ಮುಂದೆ ಮಾಡಿ ಹೇಳ್ತೀನಿ ಅಂತಂದು ಹೇಳಿ ನಿನ್ನೊಂದು ಮಾತನ್ನ ಅಂದ ನೋಡ್ಬೇಕು. ಆದ್ರೆ ಇಂಥವೆಲ್ಲ ಅಲ್ಲೇನು ವರ್ಕ್ ಆಗಂಗಿಲ್ಲ. ಇವೆಲ್ಲ ಮಾಡಿದ್ರೆ ಗೊತ್ತಲ್ರಿ, ಕೊನೆ ಎಂಡಿಗೆ ಬಂದ ಸುದೀಪ್ ಸರ್ ಹೊರಗೆ ಹಾಕ್ತಾರೆ. ಇಂಥವೆಲ್ಲ ವಾರ್ನಿಂಗ್ಸ್ ಎಲ್ಲ ಬರ್ತಾವೆ. ಬಟ್ ಅವ್ರು ಹುಷಾರಲ್ಲೋಗಿ ಅವ್ರು ಇರೋದು ಚಲೋ. ಇದೆಲ್ಲ ಒಂದು ಸ್ಟ್ರಾಟರ್ಜಿನ ಅಂತ ಹೇಳ್ಬೋದು ಅಷ್ಟೇ. ಅದು ಬಿಟ್ರೆ ಅದೆಲ್ಲ ಏನು ಮಣ್ಣು ಮಸಿ ಯಾವುದು ಏನೂ ಆಗಂಗಿಲ್ಲ ಅನ್ಕೊಂತೇನೆ ನಾನು.
ವರ್ಕ್ ಆಗಲ್ಲ ಅಂತೀರ.
ಆಗಲ್ಲ ಆಗಲ್ಲ.
ಇವ್ರ ಜೋಡಿನ ನಾವು ಬೇರೆ ಒಂದು ಆ್ಯಂಗಲ್ಗಿಂತ ನೋಡೋಕೆ ಹೋದ್ರೆ ನಾವು ಮತ್ತೊಂದು ಆ್ಯಂಗಲಲ್ಲೂ ನೋಡ್ಬೋದು. ಯಾಕಂದ್ರೆ ಇವರಿಬ್ರು ಸ್ಟ್ರಾಂಗ್ ಒಪಿನಿಯನ್ ಇಡ್ತಾ ಇದ್ದಾರೆ. ಅಂದ್ರೆ ಒಂಟಿಗಳ ವಿರುದ್ಧ ಒಂದು ಸ್ಟ್ರಾಂಗ್ ಒಪಿನಿಯನ್ ಇದು ಮಾಡ್ತಾ ಇದ್ದಾರೆ.
ಹ್ಮ್
ಅಂದ್ರೆ ತಪ್ಪಿರೋದನ್ನ ತಪ್ಪು ಅಂತ ಹೇಳ್ತಾ ಇದ್ದಾರೆ. ಅಂದ್ರೆ ಜಂಟಿಗಳ ಜೊತೆ ಬಂದು ಮಾತನಾಡ್ತಿದ್ದಾರೆ. ಬರೀ ನಾವು ಅವರು ಕ್ಯೂಟ್ ಹ್ಯಾಂಡ್ಸಮ್ ಅನ್ನೋ ಒಂದು ವಿಷಯನ ಬಿಟ್ಟು ಅವ್ರು ಆಡ್ತಿರೋ ಆಟಗಳನ್ನು ನೋಡಿರ್ಬೇಕು. ಯಾಕಂದ್ರೆ ಅವರು ಸ್ಟ್ರಾಂಗ್ ಒಪಿನಿಯನ್ ನೀಡ್ತಿದ್ದಾರೆ. ಯಾಕಂದ್ರೆ ಬಿಗ್ ಬಾಸ್ನಲ್ಲಿ ನಿನ್ನೆ ಮಟ್ಟಿಗೆ ನೋಡೋಕೆ ಹೋದ್ರೆ ಯಾರು ಕೆಲವೊಂದಿಷ್ಟು ಜನ ಸ್ಟ್ರಾಂಗ್ ಒಪಿನಿಯನ್ನೇ ಕೊಡ್ತಾ ಇಲ್ಲ.
ಕೊಡಲ್ಲ, ಒಪಿನಿಯನ್ ಕೊಡೋದಕ್ಕೆ ಹಿಂದೇಟ್ ಹಾಕ್ತಿದ್ರು.
ಹೌದು, ಆಗ್ತದೆ.
ಮೊನ್ನೆನೂ ಅಷ್ಟೇ, ಇವರು ಯಾರು ಕಾಕ್ರೋಚ್ ಸುಧಿ ಅವರು ಕೂಡ
ಹ್ಞೂ
ಹೌದು
ತಪ್ಪಿಸ್ಕೊಂಡ್ರು ರೀಸನ್
ಹ್ಞೂ
ಹೌದು, ನಾವು ಅವ್ರ ಮೇಲೆ ಸಿಕ್ಕಾಪಟ್ಟೆ ಎಕ್ಸ್ಪೆಕ್ಟೇಷನ್ ಇತ್ತು.
ಕೊಡ್ಬೇಕಾದ್ರೆ. ಹೌದು,
ಅವರು ಎಲ್ಲೋ ಗುಂಪಲ್ಲಿ ಗೋವಿಂದ ಮಾಡ್ತಾ ಇದ್ದಾರೆ ಅನ್ನೋ ಒಂದು ಫೀಲ್ ಬರ್ತಾ ಇದೆ. ಯಾಕಂದ್ರೆ ಇವರು ಒಂದು ಹೀರೋ ಆಗೋಕೆ ಬಂದವರು ಎಲ್ಲೋ ಸೈಡ್ ಆಕ್ಟರ್ ಆಗಿ ಉಳಿಯೋಕೆ ಬಂದಿದ್ದಾರೆ ಅನ್ನೋ ಫೀಲು ನಮಗೆ ಕಾಕ್ರೋಚ್ ಸುಧಿ ಅವರು ಕೊಡ್ತಾ ಇದ್ದಾರೆ. ಅದೇ ರೀತಿ ನಾವು ನೋಡೋಕೆ ಹೋದ್ರೆ ಇವರು ಅಭಿಷೇಕ್ ಮತ್ತು ಅಶ್ವಿನಿ ಅವರು ಇದ್ದಾರಲ್ಲ, ಅವರು ಆಟ ಎಲ್ಲೋ ಒಂದ್ ಕಡೆ ಸ್ಟಾರ್ಟ್ ಮಾಡಿದ್ದಾರೆ.
ಅಶ್ವಿನಿ
ಇವ್ರು ಮುಂದೆ ದೊಡ್ಡ ಹೊಡೆತ ಒಂಟಿ ಅವ್ರಿಗೆ ಕೊಡ್ಬೋದು, ಅವರಿಗೆ ಒಂದು ಒಳ್ಳೆ ಪ್ರಬಲವಾದ ಪೈಪೋಟಿ ನೀಡೋಕೆ ಅಂತೂ ತುದಿಗಾಲ್ ಮೇಲೆ ನಿಂತ್ಕೊಂಡಿದ್ದಾರೆ ನಮ್ಮ ಈ ಅಭಿಷೇಕ್ ಮತ್ತು
ಫೈಟ್ ನಿಲ್ತಾರೆ ಅಂತ ಅಶ್ವಿನಿ.
ಅಶ್ವಿನಿ ಅವರೆಲ್ಲ.
ಸೊ
ಇನ್ನೊಂದು ಗೊತ್ತಾ, ಬಿಗ್ ಬಾಸ್ ಮನೆಯಲ್ಲಿ ನಾನು ಮಚ್ಚ ನೀನು ನಿಂದಿರು, ನಾನು ನಿಂಗೆ ಹೆಲ್ಪ್ ಮಾಡ್ತೀನಿ, ಇಂಥವೆಲ್ಲ ಮಾತು ನಡೆಯಲ್ಲ.
ಬಟ್ ಅವನು ಲಾಂಚ್ ದಿನ ಅಭಿಷೇಕ್ ಹೇಳಿರ್ತಾರೆ, ಅಂದ್ರೆ ಅವ್ರು ಕೇಳ್ತಾರೆ ಅಶ್ವಿನಿ ಅವರು, ನಾನಿವಾಗ ನಿಮ್ಮನ್ನ ಪೇರಾಗಿ ಸೆಲೆಕ್ಟ್ ಮಾಡ್ತೀನಿ, ಮುಂದೆ ನೀವು ನನಗೆ ಸ್ಟ್ಯಾಂಡ್ ತಗೊಂತೀರಾ ಅಂದ್ರೆ ಹ್ಞೂ ತಗೊಂತೀನಿ ಅಂತ ಅಲ್ಲಿ ಹೇಳಿ ಹೋಗಿದ್ದಾರೆ.
ಹಾಂ
ಸೊ ಮುಂದೆ ಏನ್ ಮಾಡ್ತಾರೆ ಅದೇ ನೋಡ್ಬೇಕು.
ಹಾಂ, ನೋಡ್ಬೇಕು. ನಿನ್ನೇನು ಅವ್ನು ಗಿಲ್ಲಿ ನಟನ್ಗೆ ಮಗ ನೀನು ಏನಾದರೂ ಆ ಥರ ಆಯಿತು ಅಂದರೆ ಹೇಳು, ನಾನು ನಿಂಗೆ ಸಪೋರ್ಟ್ ಮಾಡ್ತೀನಿ, ನೀನು ಸುಮ್ಮನೆ ಇರಬೇಡ, ನಂಗೆ ಬಂದು ಹೇಳು, ನಾನು ನಿನ್ನ ಸಲುವಾಗಿ ವಾಯ್ಸ್ ರೇಸ್ ಮಾಡ್ತೀನಿ ಅಂತ ಹೇಳ್ತಾನೆ. ಅಂಥವೆಲ್ಲ ಬಿಗ್ ಬಾಸ್ ಮನೆ ಒಳಗೆ ನಡೆಯಂಗಿಲ್ಲ.
ನಡಿಯಲ್ಲ. ಹೌದು.
ಆ ಥರ ಏನಾರು ಮಾಡಕ್ಕೆ ಬಂದ್ರೆ ಅವ್ನ ಗೇಮ್ ಅವ ಆಡಕ್ಕೆ ಬಂದಿರ್ತಾನೆ, ನಿನಗೆ ಅವ್ನಿಗೆ ನೀ ಯಾಕೆ ಸಪೋರ್ಟ್ ಮಾಡ್ತೀಯ ಅಂತ ಹೇಳಿ ಕ್ವಶನ್ ಮಾರ್ಕ್ ಬರ್ತೈತಿ. ಸೊ ಇದೆಲ್ಲ ಒಂದು ಅಭಿಷೇಕ್ ಅಂದ ಗೇಮ್ ಸ್ಟ್ರಾಟರ್ಜಿನ ಅಂತಂದು ತಿಳ್ಕೊಬೋದು.
ಸೊ ಅದಕ್ಕೆ ಈ ಲವ್ ಸ್ಟೋರಿ ಎಲ್ಲ ಸ್ಟಾರ್ಟ್ ಮಾಡೋದಕ್ಕೆ ಹೊರಟಿದ್ದಾರೆ.
ಹಾಂ, ಸ್ಟಾರ್ಟ್ ಮಾಡ್ಕೊಂಡು ಚಾಲೂ ಮಾಡ್ಯಾನ.
ಸೊ ಈಗ ಅಭಿಷೇಕ್ ಅಶ್ವಿನಿನ್ ಬಿಟ್ಟು ಇನ್ಯಾರು ಕಪಲ್ಸ್ ಆಗ್ಬೋದು? ಈಗ ಲಾಸ್ಟ್ ಸೀಸನ್ ಅಲ್ಲಿ ತ್ರಿವ್ಯಾ, ತ್ರಿಮೋಕ್ಷಿ ಆ ಥರ ಎಲ್ಲ ಇತ್ತು. ಸೊ ಈ ಸಲ ಯಾರು ಇರ್ಬೋದು ಆ ಥರ?
ನಂಗೆ ಅನ್ಸಿತ್ತು ಧ್ರುವಂತ್ ಮತ್ತು ಅದು ಅಶ್ವಿನಿ ಇದಾರಲ್ಲ, ಅವರಿಬ್ರು ಒಂದೇ ಸೀರಿಯಲಿಂದ ಬಂದಿಂದ ಮುದ್ದು ಲಕ್ಷ್ಮಿ ಅಂತ ಹೇಳಿ.
ಹಾ, ಸೀರಿಯಲ್ ಹೌದು.
ಅವರಿಬ್ರು ಎಲ್ಲ
ಬಟ್ ಅವ್ರು ಅಷ್ಟೊಂದೇನು ಕಾನ್ವರ್ಸೇಷನ್ ಏನೋ ಮಾಡ್ತಾ ಇಲ್ಲ ಅನ್ಸುತ್ತೆ ಮನೆ ಒಳಗೆ ಅಲ್ಲ?
ಮಾಡ್ತಾ ಇಲ್ಲ. ಯಾಕಂದ್ರೆ ಲಾಸ್ಟ್ ಟೈಮ್ ಅವರು ವಿನಯ್ ಮತ್ತು ಸಂಗೀತ ಅವರಿಬ್ರು ಒಂದೇ ಸೀರಿಯಲಿಂದ ಬಂದಿದ್ರು, ಆಗ್ತಿರ್ಲಿಲ್ಲ.
ಹಾ ಹಾ ಓಕೆ. ಬಟ್ ಅವ್ರಿಗೆ ಆಗ್ತಿರ್ಲಿಲ್ಲ ಒಬ್ರಿಗೊಬ್ರಿಗೆ.
ಅವ್ರು ಜಗಳ ಮಾಡ್ಕೊಂಡಾದ್ರೂ ಜೊತೆಗೆ ಇದ್ರಿ, ಇವ್ರು ಅದನ್ನ ಮಾತಾಡ್ಸಾಕತ್ತನೂ ಇಲ್ಲ.
ಹ್ಮ್ ಹ್ಮ್ ಹಾ, ಮತ್ತೆ ಫಸ್ಟ್ ಡೇ ಅವ್ರು ಬಂದಾಗ್ಲೂ ಇವಾಗ ಹಾಯ್ ಮಾಡಿದಾಗ ಈ ಅಶ್ವಿನಿ ಮುಖದಲ್ಲಿ ಏನೋ ಒಂದು ಎಕ್ಸೈಟ್ಮೆಂಟ್, ಖುಷಿ, ಯಾರೋ ನಮ್ಮವ್ರು ಗೊತ್ತಿರೋರು ಬಂದ್ರು ಅನ್ನೋದು ಕೂಡ ಇರ್ಲಿಲ್ಲ.
ಹಾಂ, ಅನ್ನೋದನ್ನು ಇರಲಿಲ್ಲ.
ಹ್ಮ್
ಬಟ್ ನಾವು ಸ್ಟಾರ್ಟಿಂಗ್ ಅನ್ಕೊಂಡಿದ್ವಿ ಇಬ್ಬರು ಒಂದೇ ಇದರಿಂದ ಬಂದಾರ, ಅವ್ರ ಗತೆ ಆನೆ ಮತ್ತು ಸಿಂಹಿಣಿ ಅಲ್ಲಿ ಹೆಂಗೆ ಸ್ಟಾರ್ಟ್ ಆಗಿತ್ತಲ್ಲ, ಇವ್ರದ್ದು ಒಂದೇನೋ ಆ ಥರ ಸ್ಟಾರ್ಟ್ ಆಗ್ಬೋದೇನೋ ಅಂತ ಅನ್ಕೊಂಡ್ವಿ.
ಹ್ಮ್
ಬಟ್ ಇವ್ರು ನಮ್ಮ ಎಕ್ಸ್ಪೆಕ್ಟೇಷನ್ಸಿಗೆ ಆ ಥರ ಏನೂ ಮಾಡಾತಿಲ್ಲ. ಸೊ ಇವ್ರ ಮಧ್ಯೆ ಹಾಗೇನು ಆಕ್ಕೇತಿ ಅಂತ ಅನ್ಕೊಳ್ಳೋ ಹಂಗೂ ಇಲ್ಲ ಅನಿಸ್ತೈತಿ ಮ್ಯಾಮ್.
ಹ್ಮ್ ಇನ್ನು ನಮ್ಮ ಗಿಲ್ಲಿ ಉರ್ಸೋದ್ರಲ್ಲಿ ಎಕ್ಸ್ಪರ್ಟು, ನಿನ್ನೆ ಅಂತೂ ಒಂಟಿಗಳಿಗೆ ಸರಿಯಾಗಿ ಉರ್ಸ್ತಿದ್ರು, ಅವ್ರ ಬಗ್ಗೆ ಏನ್ ಹೇಳ್ತೀರಾ?
ಗಿಲ್ಲಿ ಅವರು ಅವ್ರ ಆಟನ ಆಡ್ತಿದ್ದಾರೆ, ಆದರೆ ಓವರ್ ಆಗಿ ಎಲ್ಲೋ ಒಂದು ಕಡೆ ಇರಿಟೇಟ್ ಮಾಡ್ತಾ ಇದ್ದಾರೆ ಏನೋ ಅನಿಸ್ತಾ ಇದೆ. ಅವ್ರು ಮಾಡ್ತಿರೋದ್ರಿಂದ ಅವ್ರ ಜಂಟಿಯಾಗಿರೋ ಅವ್ರ ಕಾವ್ಯಾಗೆ ಅದು ಭಾಳ ಎಫೆಕ್ಟ್ ಆಗ್ತಾ ಇದೆ.
ಕಾವ್ಯಂಗ್ ಪಾಪ.
ಯಾಕಂದರೆ ಕಾವ್ಯ ಅವರ ಆಟನೂ ನಾವು ಭಾಳ ಮೆಚ್ಚಬೇಕಾಗಿದೆ. ಯಾಕಂದರೆ ಅವರು ತಪ್ಪಿರಬೇಕಾದ್ರೂ ತಪ್ಪು ಅಂತ ಹೇಳ್ತಿದ್ದಾರೆ, ಅವ್ರ ಪರವಾಗಿ ಸ್ಟ್ಯಾಂಡ್ ತಗೊಳ್ತಾ ಇದ್ದಾರೆ. ಸಿಕ್ಕಾಪಟ್ಟೆ ಟೈಮಲ್ಲಿ ನಾವು ನೋಡಬೇಕಾದಾಗ ಇವರು ಗಿಲ್ಲಿಯವ್ರ ಪರವಾಗಿ ನಿಂತರು, ಅವ್ರು ತಪ್ಪಿದ್ರು ಅವ್ರ ಪರವಾಗಿ ನಿಂತರು, ಅವರು ತಪ್ಪು ಮಾಡಬೇಕಾದ್ರೂ ಅವರನ್ನ ಶಿಕ್ಷೆನೂ ಅನುಭವಿಸಿದ್ರು.
ಹ್ಮ್ ಜೊತೆಗೆ ಅವ್ರ ಜೊತೆ ಶಿಕ್ಷೆನೂ ಪಾಪ ತಗೊಂತಿದ್ದಾರೆ ಎಲ್ಲದನ್ನ. ಹ್ಮ್
ಅವರ ಶಿಕ್ಷೆನ ಅವ್ರು ತಪ್ಪು ಮಾಡೋಕ್ಕಿಂತ ಮೊದಲೇ ಅವರನ್ನ ಎಚ್ಚರಿಸಿದ್ರು, ಹೀಗೆ ಮಾಡಬೇಡ ಗಿಲ್ಲಿ, ಅದನ್ನ ತಪ್ಪು ತಪ್ಪು ಅಂತ ಇದು ಮಾಡಿದ್ರು.
ಹ್ಮ್
ಒಂದು ಒಳ್ಳೆ ಸ್ಟ್ಯಾಂಡ್ ತಗೊತಾ ಇದ್ದಾರೆ.
ಹ್ಮ್
ಹುಡುಗಿರಲ್ಲಿ ಒಂದು ಫೀಮೇಲ್ ಕಂಟೆಸ್ಟೆಂಟಲ್ಲಿ ಒಂದು ಚೆನ್ನಾಗಿ ಆಡ್ತಿರೋದ್ರಲ್ಲಿ ಸ್ಟಾರ್ಟ್ ಮಾಡಿರೋದು, ಒಳ್ಳೆ ಒಂದು ಸ್ಟಾರ್ಟಿಂಗ್ ಸಿಕ್ಕಿರೋದು ಕಾವ್ಯ ಅವರಿಗೆ.
ಹ್ಮ್ ಅಂದ್ರೆ ಪೇಷನ್ಸ್ ಜಾಸ್ತಿ ಇದೆ ಅವರಿಗೆ.
ಯಾಕಂದರೆ ಪೇಷನ್ಸು ಚೆನ್ನಾಗಿದೆ.
ಹೌದು
ಮತ್ತು ನಿನ್ನೆ ಅವರು ಅಶ್ವಿನಿ ಗೌಡ ಅವರಿಗೆ ಕೊಟ್ಟಂಥ ಕೌಂಟ್ರ್ ಇದೆಯಲ್ಲ, ಅದು ಮಾತ್ರ ನಿನ್ನೆ ಸಿಕ್ಕಾಪಟ್ಟೆ ಚೆನ್ನಾಗಿತ್ತು.
ಹೌದು.
ಯಾಕಂದರೆ ಹೌದು, ಸುಮ್ಮನೆ ಮಾತಾಡದೆ ಅವ್ರು ಹೇಳಿರೋದನ್ನೇ ಹೇಳಿಸ್ಕೊಂಡಿದ್ರೆ ಎಲ್ಲೋ ವರ್ಕ್ ಆಗ್ತಿರ್ಲಿಲ್ಲ.
ಹ್ಮ್
ಆದರೆ ಅವ್ರು ಮಾತಾಡಿರೋ ರೀತಿಯನ್ನು ಅಪ್ರಿಷಿಯೇಟಬಲ್, ಚೆನ್ನಾಗಿ ಆಟ ಆಡಿದ್ರು ಅವರು.
ಹ್ಮ್ ಎಸ್. ಇನ್ನು ನೇತ್ರ ಅವರ ಅಶ್ವಿನಿ ಗೌಡ ಅವ್ರ ಬಗ್ಗೆ ಹೇಳ್ತಾ ಇದ್ವಿ, ಅದು ಬೇಕಿತ್ತ ಅಲ್ಲಿ ಅನ್ನೆಸರಿ ಜಗಳ ಅಂತ ಅನ್ಸ್ಲಿಲ್ವಾ ನಿನ್ನೆ ಅಂತ ನಾಮಿನೇಷನ್ ಟೈಮಲ್ಲಿ?
ಹೌದು, ಅನ್ನೆಸೆಸರಿ. ಅವ್ರು
ಅಂದ್ರೆ ಗಿಲ್ಲಿ ಹೇಳಿದ್ದು ನಿಮಗೆ ಮರ್ಯಾದೆ ಕೊಟ್ಟಿರೋದಕ್ಕೆ ಮೇಡಮ್ ಅಂತ ಕರಿತೀನಿ, ಇಲ್ಲ ಅಂದ್ರೆ ನಾನು ಹೋಗೇ ಬಾರೆ ಅಂತಿದ್ದೆ ಅಂತ. ಅದಕ್ಕೆ ಅಷ್ಟು ದೊಡ್ಡ ಸೀನ್ ಮಾಡೋ ನೆಸಿಟಿ ಇತ್ತ?
ಹೌದು, ಇರಲಿಲ್ಲ. ಅವರು ಪೊಲಿಟಿಷಿಯನ್ದಿಂದ ಬಂದಿರೋದಲ್ಲ, ಹಾಂ, ಹೋರಾಟಗಾರತಿ ಅವರು ಒಂಥರ ಸಿನಿಮಾ ಎಲ್ಲ ಮಾಡಿಕೊಂಡು ಅಲ್ಲಿಂದ.
ಹೋರಾಟಗಾರ್ತಿ ಅಂತ ಆ ಥರನ.
ಹೌದು, ನಾನು ಸ್ಟಾರ್ಟಿಂಗ್ ನಿನ್ನೆ ತಾನೇ ಹೇಳಿದ್ದೆ ಅವರು ಒಂದು ಚಲೋ ಸ್ಟ್ರಾಂಗ್ ಬ್ಯಾಕ್ಗ್ರೌಂಡಿಂದ ಬಂದಾರ ಅಂತ ಹೇಳಿ.
ಹಾ, ಚೆನ್ನಾಗಿದ್ದಾರೆ ಹೌದು.
ಬಟ್ ಇವತ್ತು ನೋಡಿದ್ರೆ ಅವ್ರಿಗೆ ಸ್ಟ್ರಾಂಗ್ ಬ್ಯಾಕ್ಗ್ರೌಂಡ್ ಅವ್ರಿಗೆಲ್ಲ ಮುಳ್ಳಾಗತೈತೇನ ಅಂತ.
ಜೊತೆಗೆ ತುಂಬಾ ಡಾಮಿನೇಟಿಂಗ್, ಡಿಮಾಂಡಿಂಗ್. ಇವಾಗ ಒಂಟಿಗಳು ಇವ್ರ ಕೆಲಸ ಅವ್ರು ಮಾಡ್ಕೊಡ್ಬೇಕಷ್ಟೇ, ಅದ್ ಬಿಟ್ಟು ಅವ್ರು ಅದನ್ನ ಬಿಗ್ ಬಾಸ್ ಅಲ್ಲ ಅಲ್ವಾ, ಅವರು ಸ್ವಲ್ಪ ಡಾಮಿನೇಟಿಂಗ್ ಅಂತಾನು ನೆನ್ನೆ ಅನ್ಸ್ತಿದ್ರು.
ಹೌದು. ನಿನ್ನೆ ಫುಲ್ ಅವ್ರದ್ದೇ ಎಲ್ಲ ಮನೆ ರಾಜ್ಯಭಾರ ಎಲ್ಲ ಅವ್ರಿಗೆ ಕೊಟ್ಟಾರೇನೋ, ಅವರ ನಿಭಾಯ್ಸಕತ್ತಾರೇನೋ ಅನ್ನೋ ರೀತಿ ಎಲ್ಲ ಆಡ್ತಿದ್ರು.
ಹ್ಮ್
ಗಿಲ್ಲಿ ಪಾಪ ಅವನು ಏನೋ ಒಂದು ಹೇಳ್ತಿದ್ದ, ಇಲ್ಲ ನೀವು ಆ ಥರ ಆಗಿರ್ಲಿಲ್ಲ ಅಂದ್ರೆ ನಾ ಹಂಗೆ ಅಂತಿದ್ದೆ ಅಂತ ಕೇಳುವಷ್ಟು ಪೇಷನ್ಸ್ ಇಲ್ದಾನೆ ಫುಲ್ ಚೀರಾಡ್ಬಿಟ್ಲ ಅವಮ್ಮ.
ಹ್ಮ್
ಏನು ನಿಂಗೆ ಮರ್ಯಾದೆ ಕೊಟ್ಟು ತಗೋ, ಮರ್ಯಾದೆ ಇಸ್ಕೊಂಡು ಕೊಡು ಅಂತ ಹಂಗೆ ಹಿಂಗೆ ಎಲ್ಲ ಚೀರಾಡ.
ಹ್ಮ್
ಮತ್ತು ಟಾಸ್ಕ್ ವಿಚಾರದವಾಗೂ ಮೋಸ ಭಾಳ ಮಾಡಿದ್ರು ಅವರು.
ಹ್ಮ್ ಹೌದು.
ಅಲ್ಲಿ ಪೌಸ್ ಕೊಡಬಾರ್ದಾಗಿತ್ತು, ಪೌಸ್ ಕೊಟ್ಬಿಟ್ರು.
ಪಾಸ್ ಕೊಟ್ರು.
ಇದೆಲ್ಲ ಮಾಡೋ ಅವಶ್ಯಕತೆ ಇರಲಿಲ್ಲ.
ಮತ್ತೆ ಅಲ್ಲಿ ಎಲ್ಲರೂ ಆಡ್ಬೇಕಿತ್ತು, ಬಟ್ ಅಲ್ಲಿ ಆಡ್ತಿದ್ದಿದ್ ಬರೀ ಇವ್ರು ಮಾತ್ರ, ಧನುಷ್ ಮಾತ್ರ ಮೂವ್ ಆಗ್ತಿದ್ದಿತ್ತು.
ಹಾಂ ಹಾಂ ಹೌದು, ಆ ಥರ ಎಲ್ಲ ಮಾಡ್ತಾರೆ ಅವರು. ಮೇ ಬಿ ನಂಗೆ ಅವ್ರದ್ದು ಇದು ಗೇಮ್ ಸ್ಟ್ರಾಟರ್ಜಿ ಅನ್ನಿಸ್ತೈತಿ. ಆದ್ರೆ ಖರೆ ಹಿಂಗೆ ಮಾಡ್ಕೋತ ಹೋದ್ರೆ ಬಿಗ್ ಬಾಸಿಂದ ವಾರ್ನಿಂಗ್ ಅಂತೂ ಅವ್ರಿಗೆ ಸಿಗತೈತೆ, ಇದಂತೂ ಪಕ್ಕ ಪಕ್ಕ.
ಸುದೀಪ್ ಸರ್ ಕ್ಲಾಸ್ ಪಕ್ಕ ಅಂತ. ಹ್ಮ್
ಯಾಕಂದ್ರೆ ಅವರೇ ಅಲ್ಲಿ ಫುಲ್ ಬಿಗ್ ಬಾಸ್ ಆಡ್ದವ್ರ ಗತೆ ಆಡಿದ್ರೆ ಯಾರು ಕೇಳ್ತಾರೆ ರೀ? ಮನೆ ಮಂದಿ ಎಲ್ಲ ಟ್ರಿಗರ್ ಆಗಿ ಹೊಳ್ಳಿ ಬಿದ್ರಂದ್ರೆ ಇವ್ರು ಉಳಿತಾರ?
ಹ್ಮ್ ಹ್ಮ್ ಕರೆಕ್ಟ್.
ಆಲ್ರೆಡಿ ಅವರಿಗೆ ಒಂಟಿಗಳಿಗೆ ವಾರ್ನಿಂಗ್ ಕೊಟ್ಟಾಗಿದೆ. ಅವ್ರು ಗೆದ್ದಿರೋ ಲಕ್ಸುರಿಯನ್ನ ಕಿತ್ಕೊಂಡ್ಬಿಟ್ರು.
ತಗೊಂಡ್ರು, ಹೌದು.
ಹೌದು, ಅದರಿಂದ ಭಾಳ ಎಫೆಕ್ಟ್ ಆಯ್ತು ಅವರಿಗೆ.
ಸೊ ಬಿಗ್ ಬಾಸ್ ಅಲ್ಲಿ ಹಂಗೆ ಅಲ್ವಾ, ಇವಾಗ ನಾವು ಮಾಡಿದ ತಪ್ಪಿಗೆ ನಮಗೆ ಶಿಕ್ಷೆ ಕೊಡಲ್ಲ, ಬೇರೆಯವ್ರಿಗೆ ಕೊಡ್ತಾರೆ. ಅಂದ್ರೆ ಅಲ್ಲೇ ಜಗಳ ಹಚ್ಚಾಕೋದು ಆ ಥರ
ಬೇರೆಯವ್ರಿಗೆ ಕೊಡು. ಹೌದು ಹೌದು
ಹ್ಞೂ
ನಾಮಿನೇಷನ್ಗೆಲ್ಲ ಇದಾಗ್ಲಿ ಅಂತ. ಇನ್ನೊಂದು ನಿನ್ನೆ ನಾಮಿನೇಷನ್ ಕೂಡ ಇತ್ತು, ಅಂದ್ರೆ ಈ ಥರ್ಡ್ ವೀಕ್ ಫಿನಾಲೆ ಏನು ನಡೆಯುತ್ತೆ ಅದಕ್ಕೆ ಯಾರು ಅರ್ಹತೆ ಇಲ್ಲ ಅವ್ರನ್ನ ನಾಮಿನೇಟ್ ಮಾಡಿ ಅಂತ. ಈ ಪ್ರೋಸೆಸ್ ಏನ್ ಅನ್ಸ್ತು ನಿಮಗೆ? ಎಲ್ಲರೂ ಒಬ್ರನ್ನೇ ಟಾರ್ಗೆಟ್, ಅಂದ್ರೆ ಒಬ್ರು ಹೇಳಿದ್ದ ಪೇರ್ಗಳನ್ನೇ ಎಲ್ಲರೂ ಹೇಳ್ತಾ ಹೋದ್ರ, ಸೇಫ್ ಗೇಮ್ ಮಾಡಿದ್ರ, ಹೇಗೆ ಅನ್ಸ್ತು?
ಹೌದು, ಇದು ಮೊದಲಿಂದ ನಡ್ಕೊಂಡ್ ಬಂದಿರೋದು. ಒಬ್ಬ ಅಂದ್ರೆ ಡೈರೆಕ್ಟ್ ಎಲಿಮಿನೇಷನ್ ನಾಮಿನೇಷನ್ ಏನು ಎದುರುಗಡೆ ಹೇಳಕ್ ಬಂದಾಗ ಒಬ್ಬರಂತೂ ಟಾರ್ಗೆಟ್ ಆಗೋದಂತೂ ಕಾಮನ್.
ಅಂದ್ರೆ ಎದುರುಗಡೆ ಹೇಳೋಂಥ ನಾಮಿನೇಷನ್ಗಳು ಅದೇ ತರ.
ಒಳಗಡೆ ಹೋಗಿ ಕನ್ಫೆಷನ್ ರೂಮಲ್ಲಿ ನಡೆಯುವಂಥ ನಾಮಿನೇಷನ್ ಪ್ರಕ್ರಿಯೆನೇ ಬೇರೆ, ಹೊರಗಡೆ ನಡೆಯೋದೇ ಬೇರೆ. ಇದು ನಾವು ನೋಡ್ಕೊಂಡು ಬಂದಿದ್ದೇವೆ. ಅದರ ರೀತಿಯಲ್ಲಿ ನೋಡಕ್ ಹೋದ್ರೆ ನಿನ್ನೆ ಮಾಳು ಮತ್ತೆ ಕರಿಬಸಪ್ಪ ಏನು ಅಮಿತ್ ಅವರು ಎಲ್ಲ ಭಾಳ ಟಾರ್ಗೆಟ್ ಆದ್ರು, ಗಿಲ್ಲಿ ನಟನೂ ಟಾರ್ಗೆಟ್ ಆದ್ರು. ಈ ವಿಷಯದಲ್ಲಿ ಏನು
ಅಂದ್ರೆ ಗಿಲ್ಲಿ ಜಾಸ್ತಿ ಮಾತಾಡ್ದ ಅಂತ ಟಾರ್ಗೆಟ್ ಆದ, ಇವರೆಲ್ಲೂ
ಟಾರ್ಗೆಟ್ ಆದ್ರೆ
ಹ್ಞೂ ಟಾರ್ಗೆಟ್
ಕಾಣಿಸ್ಕೊಂಡ್ಲಿಲ್ಲ ಅಂತ ಟಾರ್ಗೆಟ್ ಆದ್ರು.
ಟಾರ್ಗೆಟ್ ಆದ್ರು.
ಆದ್ರು.
ಹೌದು. ಮತ್ತೆ ಅಮಿತ್ ಅವ್ರದ್ದು ಒಂದು ರೀತಿಯಲ್ಲಿ ಅವ್ರ ಬಗ್ಗೆ ಭಾಳ ಎಕ್ಸ್ಪೆಕ್ಟೇಷನ್ ಇತ್ತು. ಅಲ್ಲಿ RJ ಬೇರೆ ಮತ್ತೆ ಆಕ್ಟಿವಿಸ್ಟ್ ಅಂತ ಹೇಳ್ಕೊಂಡು ಬಂದಿದ್ರು.
RJ ಬೇರೆ, ಹೌದು.
ನೆಕ್ಸ್ಟ್ ಅವರು ಸ್ಟೇಜ್ ಮೇಲೆ ಸುದೀಪ್ ಅವ್ರ ಜೊತೆ ಮಾತನಾಡೋ ರೀತಿಯಲ್ಲಿ ನೋಡಿದ್ರೆ ಒಳ್ಳೆ ಕೌಂಟರ್ ಕೊಡ್ತಾರೆ, ಬಿಗ್ ಬಾಸ್ ಮನೆ ಮಂದಿಗೆಲ್ಲ ಒಂದು ಒಳ್ಳೆ ಆಟನ ಪ್ರೊವೈಡ್ ಮಾಡ್ತಾರೆ ಅಂತ ತಿಳ್ಕೊಂಡಿದ್ರು. ಆದ್ರೆ ಆ ರೀತಿ ಅವ್ರ ಬಗ್ಗೆ ಏನು, ಅವ್ರ ಬಗ್ಗೆ ಅವ್ರ ಮನೇಲಿ ಇದ್ರ ಅನ್ನೋದೇ ಡೌಟ್ ಬರೋಂಗೆ ಮಾಡಿಬಿಟ್ರು. ಕೆಲವೊಂದಿಷ್ಟು ಜನ ಹಾಲಿಡೇಸ್ ಬಂದಂಗೆ ಬಂದ್ಬಿಟ್ಟಿದ್ದಾರೆ. ಈ ಅವ್ರು ಕಾಣಿಸ್ಕೊಂತಾನೆ ಇಲ್ಲ ಕ್ಯಾಮ್ರಾದಲ್ಲಿ. ಈ ರೀತಿಯಲ್ಲಿ
ಆರಾಮಾಗಿ ಚೆನ್ನಾಗಿ ರೆಡಿ ಆಗ್ತಾರೆ, ಓಡಾಡ್ತಾರೆ ಅಷ್ಟೇ.
ಹಾಲಿಡೇಸ್ ಎಂಜಾಯ್ ಮಾಡೋ ರೀತಿಯಲ್ಲಿ ಬಂದು.
ಸುದೀಪ್ ಸರಿಂದ ವಾರ್ನಿಂಗ್ ಬಂದ್ಮೇಲೆ ಮತ್ತೆ
ಹೌದು, ಇದು
ಎಲ್ಲರೂ ಅಲರ್ಟ್
ಎಚ್ಚೆತ್ಕೊಳ್ತಾರೆ.
ಖಂಡಿತ ಬರುತ್ತೆ ಈ
ಆಗ್ತಾರೆ.
ಹೌದು ಹೌದು ಹೌದು.
ಸಲ.
ಇನ್ನು
ಅದ್ರಾಗೆ ಸೂಕ್ಷ್ಮವಾಗಿ ಅಬ್ಸರ್ವ್ ಮಾಡೋದಂದ್ರೆ ಮಂಜು ಭಾಷಿಣಿ ಅವ್ರದ್ದು.
ಹ್ಮ್ ಹ್ಮ್ ಹ್ಮ್
ಅವರೆಲ್ಲಾನು ಕುಂತು ಅಬ್ಸರ್ವ್ ಮಾಡ್ತಿರ್ತಾರೆ, ಮಾತಾಡ್ತಾರೆ. ನಿನ್ನೆ ಹೇಳಿದ್ರಲ್ಲ ನಾಮಿನೇಟ್ ಮಾಡಿದಾಗ ಅವನು ಮಾತಾಡದೆ ನಾಮಿನೇಟ್ ಆದ, ನೀವು ಮಾತಾಡಿ ನಾಮಿನೇಟ್ ಅದೆಲ್ಲೋ ಅಂತಂದು ಹೇಳಿ ಅವನಿಗಂತ ಎಲ್ಲೋ ಒಂದು ಕಡೆ ಅವರು ತಮ್ಮ ಆಟ ಚಾಲೂ ಮಾಡ್ಯಾರ ಅನ್ನಿಸ್ತೈತಿ.
ಹ್ಮ್ ನೀನ್ ಮಾತಾಡಾದೆ ಅಂತ. ಹೌದು. ಹ್ಮ್ ಹ್ಮ್ ಹ್ಮ್
ಈ ಥರ ಎಲ್ಲನೂ ಬಿಗ್ ಬಾಸ್ ಕಡೆಯಿಂದ ಏನಾದರೂ ಬಂದಾಗ ಆಯ್ತು, ಅವರಿಗೆ ಪಟ್ಟಣ ರೆಸ್ಪಾನ್ಸ್ ಮಾಡೋದಾಗಿರಲಿ, ತಮ್ಮ ತಪ್ಪನ್ನ ತಿದ್ಕೊಳ್ಳೋದಾಗಿರಲಿ, ಚಲೋ ಆಡತ್ತಾರ ಅವರು ಮಂಜು ಭಾಷಿಣಿ ಅವರು.
ಹ್ಮ್. ಇನ್ನು ನಿನ್ನೆ ಅದೇ 3 ಪೇರ್ನ ನಾಮಿನೇಟ್ ಮಾಡಿದ್ರು. ಸೊ ಈ 3 ಪೇರು ನಾಮಿನೇಟ್ ಆಗಿರೋದು ನಿಮಗೆ ಕರೆಕ್ಟ್ ಅನ್ಸುತ್ತೆ? ಅಂದ್ರೆ 2 ದಿನ ನೀವು ಬಿಗ್ ಬಾಸ್ ನೋಡಿದ್ರ, ಸೊ ಅವ್ರು ಕೊಟ್ಟಿರೋ ರೀಸನ್ಸ್ ಕರೆಕ್ಟ್ ಇದೆಯಾ? ಜೊತೆಗೆ ಯಾರನ್ನಾರು ರಿಪ್ಲೇಸ್ ಮಾಡ್ಬೇಕಂದ್ರೆ ಆ ಜಾಗದಲ್ಲಿ ಇನ್ಯಾವ ಪೇರ್ ಇರ್ಬೇಕಿತ್ತು ಅಂತ?
ರಿಪ್ಲೇಸ್ ಅಂತ ಅಂದ್ರೆ ಹಾಗೇನಿಲ್ಲ, ಬಟ್ ಅವರು ನಾಮಿನೇಷನ್ ಒಳಗೆ ಬಂದಾರ. ಇವರು ಡಾಗ್ ಸತೀಶ್ ಮತ್ತು ಚಂದ್ರ ಪ್ರಭಾಕರ್ ಅವ್ರು ಇರ್ಬೇಕಿತ್ತು ಆ ಪ್ಲೇಸ್ ಒಳಗೆ ಮೇನ್ ಫಸ್ಟ್.
ಚಂದ್ರಪ್ರಭಾ. ಯಾರ ಬದಲಿಗೆ ಇರ್ಬೇಕಿತ್ತು ಅಂತ?
ಇವರು ಮಾಳು ಮತ್ತು ಸ್ಪಂದನ ಅವ್ರ ಪ್ಲೇಸಲ್ಲಿ ಅವ್ರು ಇರಬೇಕಿತ್ತು.
ಹ್ಮ್
ಯಾಕಂದರೆ ಮಾಳು ಮತ್ತು ಸ್ಪಂದನ ಎಷ್ಟೋ ಸಾರಿ ಎಂಟರ್ಟೈನ್ಮೆಂಟ್ ಅಂತ ಆಗಲಿ, ಸಾಂಗ್ ಅಂತ ಆಗಲಿ, ಹಾಂ, ಸಾಂಗ್ ಅಂತ ಆಗಲಿ, ಅವನೇ ಅಲ್ಲ ಪ್ರತಿಯೊಂದು ಸಾಂಗಿಗೂ ಮಾಳುನೇ ಹಾಡು ಹೇಳಿರೋದು.
ಹ್ಮ್ ಮಾಡೋರ್ ಹಾಡು ಕೂಡ ಹೇಳಿದ್ದಾರೆ. ಹೌದು. ಹ್ಮ್
ಇಷ್ಟೊತ್ತಿಗಾಗಲೇ ಬಿಗ್ ಬಾಸ್ ಮನೆಯಲ್ಲಿ ಬರೀ ಒಂದು ದಿನಕ್ಕೆ ನಾವು 3-4 ಸಾಂಗ್ ಅವ್ರ ಬಾಯಿಂದ ಕೇಳಿವಂತಂದ್ಮೇಲೆ ಅವ್ರದ್ದು ಎಲ್ಲಿ ಕಾಣತೈತಿ? ಇಲ್ಲ ಅನ್ನೋ ಮಾತು ಎಲ್ಲಿಂದ ಬಂತು ಹೇಳ್ರಿ? ಅವರು
ಎಲ್ಲೊಂದ್ ಕಡೆ ಮಾಳು ಸ್ಮಾರ್ಟ್ ಸ್ಮಾರ್ಟ್ ಅಂತ ಮೇ ಬಿ ಟಾರ್ಗೆಟ್, ಅಂದ್ರೆ ಇನ್ನೋಸೆಂಟ್ ತರ ನಾಟಕ ಮಾಡ್ತಾರೆ ಅಂತ ಇದ್ರೂ ಇರ್ಬೋದು ಅವರ ಮನೆಯವ್ರ ಥಿಂಕಿಂಗ್.
ಇನ್ನೋಸೆಂಟ್ ಅವನ ಆಡಾತಾನ, ಬಟ್ ಇವ್ರಿಗೆ ಗೊತ್ತಾಗಕತ್ತಿಲ್ರಿ ಅದು.
ಹ್ಮ್
ಸುಮ್ಮನೆ ನೀ ಕಾಣತಿಲ್ಲ, ನೀ ಕೊಡಾಕ ಒಂದು ರೀಸನ್ ಬೇಕಲ್ರಿ.
ಹ್ಮ್ ಹೌದು.
ಸುಮ್ಮನೆ ಫಾಲ್ತು ರೀಸನ್ ಕೊಟ್ಕೋತ ಅವ್ರು ಇದು ಮಾಡತ್ತಾರ ಅಷ್ಟೆ, ಮತ್ತೊಂದು ಏನಿಲ್ಲ. ನಿನ್ನೆ ನೋಡಿದ್ರಿ ಅವ್ರು ಆಕಿ ಸ್ಪಂದನ ಡಾನ್ಸ್ ಮಾಡಿದ್ಲು, ಅವ್ರು ಹಾಡು ಹೇಳಿದ್ರು, ಡಾನ್ಸ್ ಮಾಡಿದ್ರು. ಮತ್ತು ಇನ್ನೂ ಇಷ್ಟು ಇನ್ನೂ ಹೆಂಗೆ ಆಗ್ಬೇಕು? ಇನ್ನೂ ಒಂದು ದಿನಕ್ಕೆ ನಾ ಮಾತಾಡ್ಸ ಮಾತಾಡ್ಸ ಅವ್ರಿಗೆಲ್ಲ ಇಷ್ಟ ಆಕೈತೆ, ಅವ್ರು ಮಾತಾಡ್ತಾರೆ. ಆದ್ರೆ ಗೇಮ್ ಸ್ಟಾರ್ಟ್ ಮಾಡಾನವ, ಸ್ಮಾರ್ಟ್ ಅದಾನ, ಹಾಗೇನಿಲ್ಲ.
ಸ್ಮಾರ್ಟ್ ಇದ್ದಾರೆ. ಓಕೆ, ಸೊ ಇನ್ನು ಈ 18 ಜನರಲ್ಲಿ 2 ದಿನದಲ್ಲಿ ಕಳ್ದು ಹೋಗಿರೋರು ಯಾರು ಅನ್ಸುತ್ತೆ ರಘುವೀರ್ ಅವ್ರೆ? ಯಾರು ಕಾಣಿಸ್ಕೊಳ್ತಿಲ್ಲ ಅಂತ,
ನನ್ನ ಪ್ರಕಾರ ಅಮಿತ್ ಅವರೇ ಕಾಣಿಸ್ಕೊಂತಿಲ್ಲ, ಕಳೆದೋಗಿದ್ದಾರೆ.
ಕಳ್ದೋಗಿದ್ದಾರೆ ಅಂತ.
ಯಾಕಂದ್ರೆ ಅವ್ರ ಬಗ್ಗೆ ನಾವು ಇಲ್ಲಿ ಸುದೀಪ್ ಅವ್ರ ಜೊತೆ ಅವರು ಸ್ಟೇಜ್ ಮೇಲೆ ಪ್ರೀಮಿಯರ್ ದಿವಸ ಮಾತಾಡಿರೋದನ್ನ ನೋಡಿದ್ವಿ. ಅವ್ರ ಮೇಲೆ ಸಿಕ್ಕಾಪಟ್ಟೆ ಎಕ್ಸ್ಪೆಕ್ಟೇಷನ್ಗಳಿತ್ತು. ಅದ್ರ ಜೊತೆ ನಮಗೆ ಭಾಳ ಇವರು ಕಾಕ್ರೋಚ್ ಸುಧೀರ್ ಅವರು ಸಿಕ್ಕಾಪಟ್ಟೆ ಎಲ್ಲೋ ಒಂದ್ ಕಡೆ ಗುಂಪಲ್ಲಿ ಕಳೆದೋಗ್ಬಿಡ್ತಿದ್ದಾರೆ.
ಹ್ಮ್
ಒಂಟಿಯ ಜೊತೆ ಇವರೆಲ್ಲೋ ಗುಂಪಲ್ಲಿ ಗುಂಪು ಕಟ್ಕೊಂಡ್ಬಿಟ್ಟಿದ್ದಾರೆ.
ಒಂದ್ ಗ್ರೂಪ್ ಕಟ್ಕೊಂಡಿದ್ದಾರೆ ಅಂತ.
ಅಂದ್ರೆ ಒಂಟಿಗಳ ಜೊತೆ ಎಲ್ಲೋ ಇದು ಅವರ ವ್ಯಕ್ತಿತ್ವನ ಅವ್ರು ತೋರ್ಸ್ಕೊಂತ ಇಲ್ಲ, ಎಲ್ಲರ ಜೊತೆ ಒಂದಾಗ್ಬಿಡ್ತಾ ಇದ್ದಾರೆ. ಯಾಕಂದ್ರೆ ಅವರು ಹೀರೋ ಕ್ಯಾರೆಕ್ಟರ್ ನಾವು ನೋಡ್ಬೇಕಾಗಿದೆ ಈ ಒಂದು ಬಿಗ್ ಬಾಸ್ ಅಲ್ಲಿ. ಯಾಕಂದ್ರೆ
ಅಂದ್ರೆ ಅವ್ರ ಮೇಲೆ ಹೆಂಗ್ ಎಕ್ಸ್ಪೆಕ್ಟೇಷನ್ ಇದೆ ಅಂದ್ರೆ, ಈಗ ಲಾಸ್ಟ್ ಸೀಸನ್ ಎಲ್ಲ ಉಗ್ರಂ ಮಂಜು ಎಲ್ಲ ಇದ್ರು ನೋಡಿ, ಅವ್ರದೇ ಒಂದು ಇಂಡಿವಿಜುವಲ್ ಆಟ, ಅವ್ರದೇ ಒಂದಿದು, ಆ ತರ ಎಕ್ಸ್ಪೆಕ್ಟೇಷನ್ ಇರೋದು.
ಹಾ ಹೌದು ಹೌದು
ಸೊ ಎಲ್ಲೋ ಒಂದ್ ಕಡೆ ಕಳ್ದು ಹೋಗ್ತಿದ್ದಾರೆ ಅನ್ಸುತ್ತೆ.
ಹಾ ಹೌದು, ಡಲ್ ಅನ್ಕೊಂಡ್ಬಿಟ್ಟಿದ್ದಾರೆ. ಯಾಕಂದ್ರೆ ಅವ್ರ ಮೇಲೆ ಎಕ್ಸ್ಪೆಕ್ಟೇಷನ್ ಇರೋದ್ರಿಂದ ಅವ್ರ ಆಟನ ಅವರು ತೋರಿಸ್ಕೊಂಡ್ರೆ ಚೆನ್ನಾಗಾಗುತ್ತೆ, ಅವರಿಗೆ ಮುಂದೆ ಅದು ಹೆಲ್ಪ್ ಆಗುತ್ತೆ. ಇವರು ಈ ಒಂಟಿ ಅಂತ ಹೇಳಿ ಟೀಮಲ್ಲೇ ಇದು ಉಳ್ಕೊಂಡ್ಬಿಟ್ರೆ ಅವರೆಲ್ಲೋ ಒಂದ್ ಕಡೆ ಕಳೆದೋಗ್ಬಿಡ್ತಾರೆ ಅಂತಾನೆ ಅನ್ಸ್ಬಿಡ್ತಾರೆ ಅವ್ರೆ.
ಕಳ್ದು ಹೋಗ್ತಾರೆ. ಹೌದು, ಟೀಮ್ ಅವರೇ ಸೇರಿಸಿ ತೆಗೆದು ಹೊರಗಡೆ ಬಿಸಾಕ್ತಾರೆ.
ಹಾಕ್ಬಿಡ್ತಾರೆ.
ಒಂದು ಸ್ಟ್ರಾಂಗ್ ಕಂಟೆಸ್ಟೆಂಟ್ ಮತ್ತೆ ಬೌನ್ಸ್ ಬ್ಯಾಕ್ ಆಗಲಿ. ಸೊ ನಿಮ್ಮ ಪ್ರಕಾರ ಯಾರು ಕಳ್ದೋಗಿದ್ದಾರೆ ಇಷ್ಟು ಜನದಲ್ಲಿ?
ನನ್ನ ಪ್ರಕಾರನೂ
ಇನ್ನೂ ಗೇಮೇ ಸ್ಟಾರ್ಟ್ ಮಾಡಿಲ್ಲ, ಆ ಮನೆ ಹ್ಯಾಂಗ್ ಓವರಲ್ಲೇ ಇದ್ದಾರೆ ಅಂತ ಯಾರು ಅನ್ಸುತ್ತೆ?
RJ Amit ಇನ್ನೂ ಗೇಮ್ ಸ್ಟಾರ್ಟ್ ಮಾಡಿಲ್ಲ. ಯಾಕಂದರೆ ಅವನ ಜೊತೆಗಿರೋ ಅವನು ಕರಿಬಸಪ್ಪ ಎಲ್ಲೋ ತಂದು ಹಾಂ ಮಾತಾಡ್ತಾರೆ, ಜನರನ್ನ ಎಂಟರ್ಟೈನ್ ಮಾಡಕ್ಕೆ ಅವ್ರದ್ದು ಒಂದು ಸ್ವಲ್ಪ ಎಲ್ಲೋ ಪರಿಶ್ರಮ ಐತಿ.
ಅವರಾದ್ರೂ ಮಾತಾಡ್ತಾರೆ. ಹೌದು.
ಬಟ್ ಅವ್ರ ಜೊತೆಗೆ ಇದ್ಕೊಂಡು ಅವ್ರ ಅಮಿತ್ ಅವರು ತಮ್ಮ ಗೇಮ್ನ ಇನ್ನೂ ಸ್ಟಾರ್ಟ್ ಮಾಡತ್ತಿಲ್ಲ, ಹಿಂದೆ ಮುಂದೆ ವಿಚಾರ ಮಾಡತ್ತಾರ ಏನು ಮಾಡೋದು ಏನು ಅಂತಂದು ಹೇಳಿ. ಅವರು ಮತ್ತು ವಾಪಸ್ ಇವ್ರು ಅಶ್ವಿನಿ ಅವರು ತಮ್ಮ ಗೇಮ್ನ ಇನ್ನೂ ಸ್ಟಾರ್ಟ್ ಮಾಡಿಲ್ಲ ಅನ್ನಿಸ್ತೈತಿ. ಅಲ್ಲೇ ಮೂಲ್ಯಾಗ ನಿಂತ್ಕೊಂಡು ಬರೀ ಹಿಂಗಾತ ಹಂಗಾತ.
ಯಾರು? ಅಭಿಷೇಕ್ ಪೇರ್ ಅಶ್ವಿನಿ. ಹಾ.
ಹಾಂ, ಅವ್ರು ಬರೀ ಇದನ್ನ ಮಾತಾಡತ್ತಾರ.
ಅಂದ್ರೆ ಎದುರುಗಡೆ ಅವರು ಅಷ್ಟೇನು ಮಾತಾಡಲ್ಲ, ಬರೀ ಅವ್ರ ಹಿಂದ್ಗಡೆ ನಿಂತ್ಕೊಂಡು ನಿನಗೆ ನಾನು ಸಪೋರ್ಟ್ ಮಾಡ್ತೀನಿ, ಅದ್ ಮಾಡ್ತೀನಿ, ಇದ್ ಮಾಡ್ತೀನಿ ಅಂತಾರೆ.
ಹಿಂದ್ಗಡೆ ನಿಂತ್ಕೊಂಡು ಹಾಂ
ಬಟ್ ಎಲ್ಲರೂ ಇದ್ದಾಗ ಅವರು ವಾಯ್ಸ್ ರೇಸ್ ಮಾಡಿರೋದು ಕೇಳಲ್ಲ.
ಮಾತಾಡಲ್ಲ. ಹೌದು.
ಮತ್ತೆ ಅಶ್ವಿನಿ ಅವ್ರ ಜೊತೆ, ಅಶ್ವಿನಿ ಗೌಡ ಜೊತೆ ಜಗಳ ಆದಾಗ್ಲೂ ಅಷ್ಟೇ, ಎಲ್ಲೋ ಒಂದ್ ಕಡೆ ಆಮೇಲೆ ಆ ಕಡೆ ಕರ್ಕೊಂಡು ಹೋಗಿ ಅಭಿಷೇಕ್ ಮತ್ತೆ ಅಶ್ವಿನಿ ಬಂದ್ಬಿಟ್ಟು ಹೇಳ್ತಾರೆ, ಅಂದ್ರೆ ರಾಂಗು, ಅವ್ರ ಹತ್ರ ಮಾಡಬಾರ್ದಿತ್ತು. ಬಟ್ ಅಲ್ಲಿ ಯಾರು ವಾಯ್ಸ್ ರೇಸ್ ಮಾಡ್ತಿಲ್ಲ. ಅಂದ್ರೆ ಒಂದು ಸೇಫ್ ಗೇಮ್, ಕೆಟ್ಟವ್ರು ಆಗ್ಬಾರ್ದು ಅನ್ನೋ ಥರ.
ಹಾಂ, ತಗೋ. ಸೇಫ್ ಗೇಮ್ ಇದು, ಹಂಗೆ ಮಾಡತ್ತಾರ ಅವ್ರು.
ಹೇಳುವಂತಲ್ಲೇ ತಮ್ಮದು ಸ್ಟ್ಯಾಂಡ್ ತೊಗೊಳ್ಳೋಂತಲ್ಲೇ ತೊಗೊಂಡ್ರೆ ಬಿಗ್ ಬಾಸ್ ಮನೆ ಒಳಗೆ ಉಳ್ಕೊಳಕ್ಕೆ ಸಾಕಷ್ಟು ಚಾನ್ಸ್ಗಳಿರ್ತಾವೆ.
ಹ್ಮ್
ಇವಾಗ ನೋಡ್ರಿ, ನಾವು ಸುಮ್ಮನೆ ಹಿಂದ್ಗಡೆ ಹೋಗಿ ಮಾತಾಡ್ತೇವೆ, ಮುಂದ್ಗಡೆ ಬಂದು ಮಾತಾಡಂಗಿಲ್ಲ ಅಂತಂದ್ರೆ ಬಿಗ್ ಬಾಸ್ ಇದಕ್ಕೆ ಅಲೌ ಮಾಡ್ಕೊಡಂಗಿಲ್ಲ.
ಹ್ಮ್
ಹಿಂದ್ಗಡೆ ಮಾತಾಡಿದ್ವ ಕಾಂಟ್ರವರ್ಸಿ ಭಾಳ ಆಗ್ಬಿಟ್ಟಿರ್ತಾವಲ್ಲಿ, ಅವ್ರಿಗೆ ಗೊತ್ತಾಗಿರಂಗಿಲ್ಲ.
ಹ್ಮ್ ಹೌದು.
ಬಿಗ್ ಬಾಸ್ ಎಲ್ಲನೂ ಅಬ್ಸರ್ವ್ ಮಾಡ್ತಿರ್ತಾರೆ. ಒಂದು ಟೈಮ್ ಸುಮ್ಮನೆ ಇರ್ತಾರೆ ಅವರು, ಕೇಳಿಸ್ಕೊಳ್ಳೋ ಮಟ್ಟ ಎಷ್ಟು ಮಾತಾಡ್ತೀರಂತ ಹೇಳಿ. ಒಂದು ಸಲ ವಾರ್ನ್ ಕೊಟ್ಟಾಗನೂ ಅವ್ರಿಗೂ ಅರಿವು ಆಗೋದು, ಅಲ್ಲಿ ತನಕ ಗೊತ್ತಾಗಂಗಿಲ್ಲ ಅವ್ರಿಗೆ.
ಹ್ಮ್
ಆದ್ರೆ ಅವ್ರಿನ್ನೂ ತಮ್ಮ ಸ್ಟ್ಯಾಂಡ್ ತಾವು ತೊಗೊಂಡಿಲ್ಲ ಅಂತ ಹೇಳ್ಬೋದು ಅಮಿತು ಮತ್ತು ಅಶ್ವಿನಿ ಅವರು.
ಹ್ಮ್ ಹ್ಮ್ ಓಕೆ, ಎಸ್. ಇನ್ನು ರಘುವೀರ್ ಅವರೇ, ಈ ಸಲನೂ ತುಂಬಾ ಚೆನ್ನಾಗಿರೋ ಹುಡುಗಿರೆಲ್ಲ ಇದ್ದಾರೆ. ಸೊ ಕ್ರಶ್ ಆಫ್ ಕರ್ನಾಟಕ ಯಾರಾಗ್ಬೋದು ಅನ್ಸುತ್ತೆ ನಿಮಗೆ ಈ ಸೀಸನಲ್ಲಿ?
ನನ್ನ ಪ್ರಕಾರ ಕಾವ್ಯ ಅವರಿಗೆ ಆ ಚಾನ್ಸ್ ಇದೆ. ಯಾಕಂದ್ರೆ
ಎಕ್ಸ್ಪೆಕ್ಟ್ ಮಾಡಿದ್ದೆ, ಯಾಕಂದ್ರೆ ನೀವು ಲಾಸ್ಟ್ ಟೈಮ್ ಅವ್ರನ್ನ ಪ್ರೇಸ್ ಮಾಡಿದ್ರಿ. ಸೊ ಹಾಂ
ಹೌದು, ಅವ್ರು ಆಡಿರೋ ಆಟ ಚೆನ್ನಾಗಿದೆ. ಯಾಕಂದ್ರೆ ನಾವು ಬಿಗ್ ಬಾಸ್ ಅನ್ನೋ ಸೀಸನ್ ಹಿಂದ್ಗಡೆ ಎಲ್ಲ ನೋಡೋಕೆ ಹೋದ್ರೆ ಫೀಮೇಲ್ ಕಂಟೆಸ್ಟೆಂಟ್ ವಿನ್ ಆಗಿಲ್ಲ.
ಹ್ಮ್
ನಮ್ಮ ಆಸೆ ಏನಂದ್ರೆ ಫೀಮೇಲ್ ಕಂಟೆಸ್ಟೆಂಟೇ ವಿನ್ ಆಗಬೇಕು.
ಹ್ಮ್
ಸೀಸನ್ 9ಇಂದನೂ ಸ್ಟಾರ್ಟ್ ಆಗಿದೆ ಬಿಗ್ ಬಾಸ್ 9 ಮತ್ತು 10ಅಲ್ಲಂತೂ ಭಾಳ ಎಕ್ಸ್ಪೆಕ್ಟೇಷನ್ ಇತ್ತು, ಒಂದು ಫೀಮೇಲ್ ಕಂಟೆಸ್ಟೆಂಟ್ ವಿನ್ ಆಗ್ತಾರೆ ಅಂತ.
ಹ್ಮ್
ಆದರೆ ಈ ಒಂದು ಸೀಸನಲ್ಲಿ ಒಂದು ಫೀಮೇಲ್ ಕಂಟೆಸ್ಟೆಂಟ್ ವಿನ್ ಆದರೆ ಚೆನ್ನಾಗಿರುತ್ತೆ ಅಂತ ಅನ್ಸುತ್ತೆ.
ಸೊ ಕಾವ್ಯ ವಿನ್ ಆಗಬೇಕು ಅಂತ, ಅವರೇ ಕ್ರಶ್ ಆಫ್ ಕರ್ನಾಟಕ ಆಗ್ತಾರೆ ಅನ್ಸುತ್ತಾ?
ಇಲ್ಲ, ಹಾಂ, ಹಾಗಂತಲ್ಲ, ಯಾರಾದರೂ ಒಬ್ಬರು ಒಳ್ಳೆ ಫೀಮೇಲ್ ಕಂಟೆಸ್ಟೆಂಟ್ win ಆಗಬೇಕು.
ಫೀಮೇಲ್ ಕಂಟೆಸ್ಟೆಂಟ್ ವಿನ್ ಆಗಬೇಕು, ಬಟ್ ಕ್ರಶ್ ಆಫ್ ಕರ್ನಾಟಕ ಕಾವ್ಯ ಅಂತ ನಿಮ್ಮ ಪ್ರಕಾರ?
ಕಾವ್ಯ ಅವರಂತ ನನ್ನ ಪ್ರಕಾರ ಅಂತ ಹೇಳ್ತಾ ಇಲ್ಲ, ಅಂದರೆ ಅವ್ರು ನಿನ್ನೆ ಆಡಿರೋ ಆಟದ ಮೇಲೆ ಹೇಳ್ತಾ ಇದ್ದೀನಿ.
ಹ್ಮ್ ಹ್ಮ್
ನಿನ್ನೆ ಅವರು ಸ್ಟ್ಯಾಂಡ್ ತಗೊಂಡಿರೋ ರೀತಿ, ಅಂದರೆ ಗಿಲ್ಲಿ ನಟ ಅವ್ರ ಬಗ್ಗೆ ಅವರು ತಮ್ಮ ಜಂಟಿ ಪೇರ್ನ ಅವ್ರಿಗೆ ಸಪೋರ್ಟ್ ಮಾಡಿರೋ ರೀತಿ ಮೇಲೆ ಅವ್ರ ಆಟ ತುಂಬ ಚೆನ್ನಾಗಿ ಅನಿಸ್ತು ನನಗೆ ನಿನ್ನೆ.
ಯಾರು ಚೆನ್ನಾಗಿದ್ದಾರೆ ನೋಡಕ್ ಹುಡುಗಿರಲ್ಲಿ? ಡೈರೆಕ್ಟಾಗೆ ಕೇಳ್ತೀನಿ ಹೇಳಿ.
ಆ ರೀತಿ ನೋಡೇ ಇಲ್ಲ ನಾನು, ಆದರೂ ಕಾವ್ಯ ಅವರೇ ಅನ್ಕೊಂಡು.
ಹಾ, ಕಾವ್ಯ ಅವರೇ. ಇನ್ನು ನೇತ್ರ ಅವರೇ, ನಿಮ್ಗೆ ಯಾರು ಹುಡುಗರಲ್ಲಿ ಇಂಪ್ರೆಸ್ ಮಾಡಿದ್ರು ಅಂತ ಫಿಸಿಕಲಿ ಅಥವಾ ನೋಡೋದಕ್ಕೆ ಲುಕ್ಸ್ ವೈಸು? ಅಭಿಷೇಕ್ ಅವರ.
ಅಭಿಷೇಕ್ ಅವರೇ. ಅಂದರೆ ಸ್ಟಾರ್ಟಿಂಗಿಂದನೂ ಅವ್ರ ಮೇಲೆ ಸೀರಿಯಲ್ಸ್ ಒಳಗೆಲ್ಲ ಅವ್ರದ್ದು ವಿಲನ್ ಕ್ಯಾರೆಕ್ಟರ್ ನೋಡಿದ್ದೆ ರೀ ನಾನು.
ಹ್ಮ್
ಹಾಗಾಗಿ ಅಲ್ಲಿಂದ ವಿಲನ್ ಕ್ಯಾರೆಕ್ಟ್ರಿಂದ ಬಂದವರೆಲ್ಲರೂ ವಿಲನ್ಸ್ ಗತೆನೇ ಇರಂಗಿಲ್ಲ, ಅವರಲ್ಲೇನೋ ಒಂದು ಕ್ಯೂಟ್ನೆಸ್ ಇರ್ತೈತಿ, ಸ್ಮಾರ್ಟ್ನೆಸ್ ಇರ್ತೈತಿ.
ಹ್ಮ್
ಸೊ ಹಾಗಾಗಿ ನಂಗೆ ಅಭಿಷೇಕ್ ಅವ್ರು ಇಷ್ಟ ಆದ್ರೆ ಅದ್ರನ್ನ ಅಂದ್ರೆ ಇವಾಗ ಧ್ರುವಂತ್ ಅವ್ರೂ ಲೈಕ್ ಆಗ್ತಾರೆ, ಬಟ್ ಅಭಿಷೇಕ್ ಅವರು ಅವ್ರದ್ದೆಲ್ಲ ಸ್ಮಾರ್ಟ್ ಗೇಮ್ ಮೂಲಕ ಆದರೂ ಅವ್ರು ಬರ್ತಾರಂತ ಸ್ಟಾರ್ಟಿಂಗು ಹೋಪ್ ಇಟ್ಕೊಂಡಿದ್ದೆ.
ಹ್ಮ್
ಬಟ್ ಅವ್ರು ಇವಾಗ ಅವ್ರ ಸ್ಟ್ರಾಟರ್ಜಿ ನೋಡೋದಾದ್ರೆ ಎಲ್ಲೋ ಒಂದು ಕಡೆ ಅವ್ರ ಮೇಲೆ ಸ್ವಲ್ಪ ಕ್ರಶ್ ಐತಿ. ಅವರೆಲ್ಲ ಅಲ್ಲಿ ಹುಡುಗಿಯರ ಜೊತೆಗೆ ಫಾಲ್ತು ಟೈಮ್ ವೇಸ್ಟ್ ಮಾಡತ್ತಾರ ಅನ್ನೋದು ನೋಡಿದ್ರೆ ಬೇಡಪ್ಪ ಅವ್ರ ಮೇಲೆ ಕ್ರಶ್ ಇಡೋದ ಬೇಡ ಅನಿಸತೈತಿ.
ಹ್ಮ್ ಹ್ಮ್
ಏನೋ ಚಲೋ ಅಭಿಷೇಕ್ ಅವರೇ ಚಲೋ ಇರೋದು.
ಜೊತೆಗೆ ಟಾಸ್ಕು ಎಲ್ಲ ನೋಡಿದ್ರೆ ಚೆನ್ನಾಗಿ ಆಡ್ತಾರೆ ಅಂತ ಅನ್ಸುತ್ತೆ. ಅಂದರೆ ಅವ್ರೊಂದು ಪ್ಲಾನ್ ಮಾಡ್ಕೊಂಡು ಬಂದಿರ್ತಾರೆ, ಇವಾಗ ನಾನು ಟಾಸ್ಕು ಚೆನ್ನಾಗಿ ಆಡ್ತೀನಿ, ಎಂಟರ್ಟೈನ್ಮೆಂಟು ಕೊಡ್ತೀನಿ ಅಂದರೆ ಒಂದು ಕಪಲ್ದು ಒಂದಿದ್ರೆ ಜಾಸ್ತಿ ದಿನ ಇರ್ಬೋದು ಅನ್ನೋದು ಅವ್ರ ಮೈಂಡ್ ಸೆಟ್ ಇದ್ರೂ ಇರ್ಬೋದು. ಸೊ ಹೀಗಾಗಿ ಎಸ್. ಇನ್ನು ರಘುವೀರ್ ಅವರೇ, ಸೊ ಈಗ ಲಾಂಚ್ ದಿನ ನಾವೊಂದು ಅನ್ಕೊಂಡಿರ್ತೀವಿ, ಇವರಿಂದ ಇಷ್ಟು ಎಂಟರ್ಟೈನ್ಮೆಂಟ್ ಸಿಗ್ಬೋದು ನಮಗೆ, ಇವ್ರು ನಮ್ಮನ್ನ ಎಂಟರ್ಟೈನ್ ಮಾಡ್ಬೋದು, ಯಾಕಂದರೆ ಕಾಮಿಡಿಯನ್ ಚಂದ್ರಪ್ರಭಾ ಇದ್ದಾರೆ, ಗಿಲ್ಲಿ ನಟ ಇದ್ದಾರೆ. ಸೊ ಹೀಗಾಗಿ ಸೊ ಯಾರು ಇವಾಗ ಸದ್ಯಕ್ಕೆ ನಿಮ್ಮನ್ನ ಎಂಟರ್ಟೈನ್ ಮಾಡ್ತಿರೋದು, ಯಾರನ್ನ ನೋಡಬೇಕು ಅಂತ ಬಿಗ್ ಬಾಸ್ ನೋಡ್ತಿದ್ದೀರಾ?
ನಾನು ಈಗ ನೋಡ್ಬೇಕಂತ ಎಲ್ಲರ ಮೇಲೂ ಎಕ್ಸ್ಪೆಕ್ಟೇಷನ್ ಸಿಕ್ಕಾಪಟ್ಟೆನೇ ಇದೆ, ಭಾಳ ಇದೆ ನನ್ನ ಹತ್ರ. ಆದರೆ ನನಗೆ ಚಂದ್ರಪ್ರಭಾ ಅವರು ನಿನ್ನೆ ಅವ್ರಿಗೆ ಆಗ್ತಿರೋ ಒಂದು ಸಮಸ್ಯೆನ ಹೇಳ್ಕೊಂಡ ರೀತಿ ಇದೆಯಲ್ಲ, ಅದು ಭಾಳ ಫನ್ನಿಯಾಗಿತ್ತು.
ಫನ್ನಿ ಆಗಿತ್ತು, ಹೌದು.
ಅದ್ರ ಜೊತೆ ಅವ್ರು ಸಮಸ್ಯೆನ ಹೇಳ್ಕೊಂಡ್ರು. ಸತೀಶ್ ಅವರಿಗೆ ಅದನ್ನು ಅವಮಾನನೂ ತಗೊಂಡಿಲ್ಲ ಅವರು, ಅದನ್ನ ಏನೂ ಅನ್ಕೊಂಡಿಲ್ಲ, ಈಸಿ ಚೆನ್ನಾಗಿ ತಗೊಂಡ್ರು.
ಅವ್ರು ತಗೊಂಡ್ರು, ಈಸಿಯಾಗೆ ತಗೊಂಡ್ರು.
ಮತ್ತು ನಮ್ಗೆ ಅದು ಎಂಟರ್ಟೈನ್ಮೆಂಟು ಅನಿಸ್ತು, ಚೆನ್ನಾಗಿತ್ತು. ಅವ್ರು ಹೇಳಿರೋ ರೀತಿ ತಮ್ಮ ಫನ್ ವೇದಲ್ಲೇ ತಮ್ಮ ಸಮಸ್ಯೆನೇ ಹೇಳ್ಕೊಂಡ ರೀತಿ ಚೆನ್ನಾಗಿತ್ತು. ಅವ್ರ ಮೇಲೆ ತುಂಬ ಎಕ್ಸ್ಪೆಕ್ಟೇಷನ್ ಇಟ್ಟಿದ್ದೀನಿ, ಮತ್ತು ಇದೇ ರೀತಿ ನಗಿಸ್ತಾ ಇರ್ತಾರೆ ಅನ್ಕೊಂತೀನಿ ನಾನು ಚಂದ್ರಪ್ರಭಾ ಅವರು.
ಓಕೆ, ಎಸ್ ನೇತ್ರ ಅವರೇ, ಇನ್ನು 2 ದಿನ ನೋಡಿದ್ವಿ, ಆಗಲೇ ಜಗಳ ಸ್ಟಾರ್ಟ್ ಆಯಿತು ನೆನ್ನೆ. ಅಂದರೆ ಫಸ್ಟ್ ಡೇನೇ ಯೂಶ್ವಲಿ ಸ್ಟಾರ್ಟ್ ಆಗಬೇಕಿತ್ತು, ಯೂಶ್ವಲಿ ಫಸ್ಟ್ ಡೇ ಸ್ಟಾರ್ಟ್ ಆಗ್ತಿತ್ತು, ಬಟ್ ಸ್ವಲ್ಪ ಲೇಟಾಗಿ ಒಂದಿನ ಆದಮೇಲೆ ನೆನ್ನೆ ಸ್ಟಾರ್ಟ್ ಆಯಿತು. ಸೊ ಕಾಲ್ ಕೆರ್ಕೊಂಡು ಜಗಳ ಮಾಡೋರು ಯಾರು ಅನ್ಸುತ್ತೆ? ಯಾರಿಂದ ಪದೇ ಪದೇ ಜಗಳ ಆಗ್ತಿರ್ಬೋದು ನೆಕ್ಸ್ಟು ಅಂತ?
ಅಶ್ವಿನಿ ಮತ್ತು ಜಾನ್ವಿ.
ಜಾನ್ವಿ ಅಂತನೂ ಅನ್ಸುತ್ತಾ?
ಹಾಂ, ಜಾನ್ವಿನೂ ಹೌದು. ಅವರು ಒಂದೊಂದು ಟೈಮ್ ಕರೆಕ್ಟಾಗಿ ವೇ ಒಳಗೆ ವಿಚಾರ ಮಾಡ್ತಾರೆ.
ಹಾ, ಹೌದು.
ಅಂದ್ರೆ ಹಿಂಗೆ ಅವ್ರು ಸ್ಟ್ರಗಲ್ ಮಾಡ್ಕೊಂಬಂದಾರ, ಇವ್ರದ್ದು ಹಿಂಗಾಗೈತಿ ಅಂತಂದೇಳಿ ಅವ್ರು ಕೊಡೋ ಡಿಸಿಷನ್ಸ್ ಒಂದೊಂದು ಟೈಮ್ ಸರಿ ಅನ್ಸಿದ್ರು, ಬಟ್ ಕಾಲು ಕೆರ್ಕೊಂಡು ಜಗಳ ಮಾಡೋದಂತೂ ಫಿಕ್ಸ್.
ಹ್ಮ್
ಗಿಲ್ಲಿನ ಟಾರ್ಗೆಟ್ ಮಾಡಿಬಿಡಿ ಬಿಟ್ಟಾರ ಅನ್ಸಾತೈತಿ ಇವಾಗಂತೂ.
ಹ್ಮ್
ಒನ್ ಡೇ, ಬರೀ ಒನ್ ಡೇಗನ ಟಾರ್ಗೆಟ್ ಮಾಡಾಕತ್ರ. ಹಿಂಗೆ ಟಾರ್ಗೆಟ್ ಮಾಡೋದು ಆ ಮನೆ ಒಳಗೆ ನಡೆಯಂಗಿಲ್ಲ.
ಹ್ಮ್
ಟಾರ್ಗೆಟ್ ಮಾಡಿ ಜಗಳ ತೆಗಿಯೋದಾತು. ಅದ್ರಾಗೂ ಅಶ್ವಿನಿ ಅವರು ಸ್ವಲ್ಪ ಎಲ್ಲ ದೊಡ್ಡೋರು ಅಂತ ಹೇಳಿ ಅವ್ರ ಮ್ಯಾಲೆ ಗೌರವ ಇತ್ತು, ಬಟ್ ಅವ್ರು ಮಾತಾಡೋ ವೇ ಐತೆ ಅದೆಲ್ಲನೂ.
ಹ್ಮ್ ಅಂದ್ರೆ ಫಸ್ಟ್ ಡೇ ಅವ್ರು ಯಾವಾಗ ಇವ್ರು ರಕ್ಷಿತಂಗೆ ಅಂದ್ರೆ ಅವಳಿರ್ಲಿ ಸಣ್ಣ ಹುಡುಗಿ ಅಂತೆಲ್ಲ ಅಂದಾಗ ಒಂದು ಗೌರವ ಬಂದಿತ್ತು ಅವ್ರ ಮೇಲೆ.
ಹ್ಞೂ, ಹಾಂ, ಬಂದಿತ್ತು.
ಬಟ್ ಸೆಕೆಂಡ್ ಡೇ ಹ್ಮ್
ಆಮೇಲೆ ಅವರು ಟಾರ್ಗೆಟ್ ಮಾಡೋದಾಗಿರ್ಬೋದು, ಸುಮ್ಮನೆ ಸಣ್ಣ ಸಣ್ಣ ವಿಚಾರಕ್ಕೆ, ಸಿಲ್ಲಿ ಸಿಲ್ಲಿ ವಿಚಾರಕ್ಕೆ ಮಾತಾಡೋದಾಗಿರ್ಬೋದು, ಅವ್ರ ಮಾತಲ್ಲಿರೋ ಆ ಗರ್ವ ಆಗಿರ್ಬೋದು. ಓಕೆ, ನಮಗೂ ಕನ್ನಡದ ಮೇಲೆ ಅಭಿಮಾನ ಐತ್ರಿ, ಇಲ್ಲ ಅಂದ್ರೆ ಯಾರು ಹಂಗಂತ ಹೇಳಿ ಪಾಪ ಅವ್ನು ಹಳ್ಳಿಯಿಂದ ಬಂದವನು ಗಿಲ್ಲಿ ನಟ.
ಹೌದು.
ಇವಾಗೆಲ್ಲ ಕಾಮನ್, ಇವಾಗ ಅವ್ರವ್ರ ಊರ ಶೈಲಿ ಭಾಷೆ ಹೆಂಗಿರ್ತೈತಲ್ಲ ಹಂಗೆ ಅವ್ರ ಬಾಯಾಗಿಂದ ಭಾಷೆ ಹೊರಗೆ ಬರ್ತಿರ್ತಾವೆ.
ಹ್ಮ್
ಈಕಿ ಅದನ್ನು ನಿನ್ನೆ ಏ ಹಿಂಗೆ ಅನ್ನ ಹಂಗೆ ಅನ್ನ ಹಂಗೆ ಮಾತಾಡ, ಮೊದಲು ಮಾತಾಡೋದು ಕಲ್ಕೋ.
ಹ್ಮ್ ಹೌದು. ಹಾ. ಹ್ಮ್
ಓಕೆ, ನಮಗೆ ಇಂಗ್ಲೀಷ್ ಮಾತಾಡಕ್ಕೆ ಬರದೇ ಇರ್ಬೋದು, ಏನೋ ಒಂದು ಸ್ವಲ್ಪ ಇರಲಿ ಅಂತ ಹೇಳಿ ಮಾತಾಡಕ್ಕೆ ಹೋಗಿರ್ತೇವೆ.
ಹ್ಮ್ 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 ಮಾಡಿದಾಗ ಕಾನ್ಶಿಯಸ್ ಆಗ್ತೀವಿ ಮಾತಾಡಕ್ಕೆ.
ಅದನ್ನು ಬಂದು ಈ ಥರ ಮಾತಾಡ್ಬಿಟ್ರೆ ಹಾಂ, ಅವನಿಗೆ ಎಲ್ಲೋ ಹರ್ಟ್ ಆಯ್ತು, ಅದೆಲ್ಲೋ ಅವನನ್ನು ಒಂದು ಸ್ವಲ್ಪ ಅವ್ನಿಗೆ ಬೇಜಾರು ಮಾಡೋ ಅಂಥ ಮಾತುಗಳವೆಲ್ಲ, ಆ ಥರ ಎಲ್ಲ ಮಾತಾಡೋದು ತಪ್ಪು.
ಹೌದು. ಎಸ್. ಹ್ಮ್ ಹ್ಮ್ ಹೌದು. ಹ್ಮ್ ಓಕೆ.
ಆದ್ರೆ ಇವ್ರು ರಾಜಕಾರಣನ ಹೊರಗೆ ಬಿಟ್ಟು ಬಂದಾರ, ಹೊರಗೆ ಬಿಟ್ಟು ಬಂದು ಇಲ್ಲಿ ಒಳ್ಳೆ ಒಂದು ವ್ಯಕ್ತಿತ್ವದಿಂದ ಆಟ ಆಡ್ತಾರ ಅಂತ ಅಂದ್ಕೊಂಡಿದ್ವಿ.
ಹ್ಮ್
ಬಟ್ ಅವ್ರು ರಾಜಕಾರಣನ ತಂದು ಮನೆ ಒಳಗೆ ಇಟ್ರೇನೋ.
ಹ್ಮ್ ಅದೇ ಆ ಬ್ಯಾಗ್ನೇ ಕ್ಯಾರಿ ಮಾಡ್ತಿದ್ದಾರೆ. ಹೌದು.
ಹಾಂ,
ಎಸ್, ಇನ್ನು ರಘುವೀರ್ ಅವರೇ, ಇವತ್ತು ಏನು ಎಕ್ಸ್ಪೆಕ್ಟ್ ಮಾಡ್ಬೋದು ಬಿಗ್ ಬಾಸ್ ಅಲ್ಲಿ ಕೊನೆಯದಾಗಿ?
ಇವತ್ತು ನಾವು ಪ್ರೊಮೋದಲ್ಲಿ ನೋಡ್ದಂಗೆ ಈ ಮಲ್ಲಮ್ಮ ಅವರು ಕಂತ ಬಿಗ್ ಬಾಸ್ಗೆ ಹೋಗಿ ಚಮಕ್ ಕೊಡ್ತಾ ಇದ್ದಾರೆ. ಅವ್ರಿಗೊಂದು ಸಂಭಾಳಿಸೋದೇ ಬಿಗ್ ಬಾಸ್ಗೊಂದು ತಲೆನೋವು ಆಗಿಬಿಟ್ಟಿದೆ, ಅದೊಂದಾಗ್ಬಿಟ್ಟಿದೆ.
ಬಿಗ್ ಬಾಸ್ ದೊಡ್ಡ ಟಾಸ್ಕ್ ಅವ್ರಿಗೆ. ಹಾ.
ಅದೇ ರೀತಿ ಇವತ್ತು ಟಾಸ್ಕ್ ಮುಂದುವರಿತಾ ಇದೆಯಲ್ಲ, ಈ ನಿನ್ನೆ ನೈಟ್ ನಡೀತಿರೋದು, ಅದರಲ್ಲಿ ಸ್ವಲ್ಪ ಈ ಜಂಟಿಗಳಿಗೆ ಎಲ್ಲೋ ಡಿಸ್ಅಡ್ವಾಂಟೇಜ್ ಅನಿಸ್ತು ನನಗೆ. ಮೂರು ಮೂರು ಜನ ಅಲ್ಲಿ 3 ಜನ ಅಷ್ಟೇ ಆಡೋದು, ಇಲ್ಲಿ 6 ಜನ ಆಡಬೇಕು. ಅದನ್ನೇ ಮುಂದುವರಿಸಿ ಇವತ್ತು ಏನಾಗುತ್ತೋ, ಅದರ ಫೈನಲ್ ಏನಾಗುತ್ತೋ ಅನ್ನೋದ್ರ ಮೇಲೆ ಕುತೂಹಲ ಇದೆ ಇವತ್ತು.
ಎಸ್, ಇನ್ನು ನೇತ್ರ ಅವರೇ, ಕೊನೆಯದಾಗಿ ನೀವೇನು ಹೇಳ್ತೀರಾ? ಇವತ್ತಿನ ಎಪಿಸೋಡಲ್ಲಿ ಏನೆಲ್ಲ ಇರ್ಬೋದು, ಏನು ಎಕ್ಸ್ಪೆಕ್ಟ್ ಮಾಡ್ತೀರಾ?
ಇವತ್ತು ಬಿಗ್ ಬಾಸ್ ಎಲ್ಲ ತಮ್ಮ ಸ್ಟ್ಯಾಂಡ್ನ ತಾವು ತಗೊಳ್ಳೋಂಥ ಸಂದರ್ಭ ಬರ್ಬೋದು ಅಂತ ಅನ್ಕೊಂಡೇನ್ರಿ. ಯಾಕಂದ್ರೆ ನಿನ್ನೆ ಅವ್ರ ಕಾವ್ಯ ಮತ್ತು ಗಿಲ್ಲಿ ನಟ ಅವ್ರ ಉಸ್ತುವಾರಿ ಆಯ್ತು, ಅಶ್ವಿನಿ ಅವ್ರದ್ದು ಉಸ್ತುವಾರಿ ಆಯ್ತು, ಇದೆಲ್ಲ ಅವರು ತಮ್ಮನ್ನ ಅವ್ರ ರೂಲ್ಸನ್ನ ಮರೆತರ ಅನ್ಕೊಂಡೆ ನಾನು. ಯಾಕಂದ್ರೆ ತಮ್ಮ ಟೀಮಿಗೆ ತಾವು ಪೌಸ್ ಕೊಟ್ಕೊಂಡು ನಿಂತಾರ, ಇಲ್ಲ ಆಡಕ ಅದು ವಿಚಾರ ಇಲ್ಲ ಅವರಿಗೆ, ನಾನು ಪೌಸ್ ಕೊಟ್ರೆ ನನ್ನ ಟೀಮ್ ಹಿಂದೆ ಉಳಿತೈತೆ ಅಂತ ಹೇಳಿ.
ಹ್ಮ್ ಹ್ಮ್ ಹ್ಮ್
ಅವ್ರ ಅಶ್ವಿನಿ ಅವ್ರದ್ದು ವಾಯ್ಸ್ ರೇಸ್ ಮಾಡೋದಕ್ಕೆ ಅವ್ರು ಹೆದರಿ ಅಮ್ಮ ಒಂದು ಮನೆ ಒಳಗೆ ಹಂಗೆ ಆಗಕತ್ ಬಿಟ್ಟೈತಿ.
ಹ್ಮ್
ಅಶ್ವಿನಿ ಅವ್ರ ವಾಯ್ಸ್ ರೇಸ್ ಮಾಡೋದಕ್ಕನ ಎಲ್ಲರೂ ಹೆದರಿ ಸುಮ್ಮನೆ ಆಗಕತ್ ಬಿಟ್ಟಾರ.
ಹ್ಮ್ ಹ್ಮ್
ಆ ಥರ ನಿನ್ನೆನೂ ಗೇಮ್ ಒಳಗೆ ಪಾಪ ಅವರಿಗೆ ಜಂಟಿಗಳಿಗೆ ಹಂಗೆ ಒಂದು ಸ್ವಲ್ಪ ಮೋಸನ ಆದಂಗೆ ಐತೆ.
ಹೌದೌದು. ಹ್ಮ್
ಇವತ್ತೆಲ್ಲ ಫೈನಲ್ ರಿಸಲ್ಟ್ ಬರುವಾಗ ಬಿಗ್ ಬಾಸ್ ಏನಾದರೂ ಮಾತಾಡ್ತಾರನ ಅಂತಂದು ಹೇಳಿ ಕಾಯ್ದು ನೋಡ್ಬೇಕು, ಮಾತಾಡಲಿ ಅಂತ ನಂದು ಅನಿಸಿಕೆ.
ಹ್ಮ್ ಹ್ಮ್ ಅಂದ್ರೆ ಎಲ್ಲ ಉಸ್ತುವಾರಿ ಮೇಲೆ ಬಿಗ್ ಬಾಸ್ ಬಿಟ್ಟಿರ್ತಾರೆ. ಯಾಕಂದ್ರೆ ಲಾಸ್ಟ್ ಟೈಮು ನಾವೆಲ್ಲ ನೋಡಿದ್ವಿ ಎಲ್ಲ ಉಸ್ತುವಾರಿ ಡಿಸಿಷನ್, ಅದರಲ್ಲಿ ಬಿಗ್ ಬಾಸ್ ಮತ್ತೆ ತಲೆ ಹಾಕಲ್ಲ. ಎಸ್, ಇನ್ನು ಇಷ್ಟೊತ್ತು ನಮ್ಮ ಡಿಸ್ಕಷನ್ ಭಾಗಿಯಾಗಿದ್ದಕ್ಕೆ thank you so much.
ಧನ್ಯವಾದ.
ಎಸ್, ಇನ್ನು ಇವತ್ತು ಬಿಗ್ ಬಾಸ್ನ ಟಾಸ್ಕ್ಗಳು ಶುರುವಾಗಿದೆ. ನಿನ್ನೆಯಿಂದನೇ ಒಂದು ಟಾಸ್ಕ್ ಕೂಡ ಮುಗಿದಿದೆ, ಅದರಲ್ಲಿ ಒಂಟಿಗಳು ಗೆದ್ದಿದ್ದಾರೆ. ಇನ್ನು ಇವತ್ತಿಂದ ಟಾಸ್ಕ್ ಶುರುವಾಗುತ್ತೆ. ಯಾರು ಇದರಲ್ಲಿ ಗೆದ್ದು ಫೈನಲಿಸ್ಟ್ ಆಗ್ತಾರೆ, ಅಂದ್ರೆ ಮೂರನೇ ವಾರದ ಫೈನಲ್ಸ್ಗೆ ಯಾರು ಫೈನಲಿಸ್ಟ್ ಆಗ್ತಾರೆ, ಇದೆಲ್ಲವನ್ನ ಕಾದ್ ನೋಡ್ಬೇಕಿದೆ. ಇದಾಗಿತ್ತು ಇವತ್ತಿನ ವಿಶೇಷ. ನೋಡ್ತಾ ಇರಿ Zee Kannada News, ಸತ್ಯವೇ ಸುದ್ದಿಯ ಜೀವಾಳ.